ಇರಲಿ, ಸಾರ್ವಜನಿಕರು ಇರಲಿ, ಯಾವುದೇ ಅಧಿಕಾರಿಗಳು ಇರಲಿ, ಯಾರೇ ಇರಲಿ, ನಮ್ಮ MLC ನಮ್ಮ ಕರ್ತವ್ಯ ಏನೈತಿ ನಾವು ಮಾಡ್ತೀವಪ್ಪ. MLC ಆಗ್ಯದ ಅಲ್ಲಿ ಮಟ್ಟ ನಾ ಬ್ಯಾಡ್ರಿ ಸರ್, ಪೊಲೀಸರ ವಿರುದ್ಧ ಯಾಕೆ ಹೋಗೋದು ಬ್ಯಾಡ್ರಿ ಅಂತಂದೆ ನಾನು. ಅದಕ್ಕೆ ಅವ್ರು ಏನಂದ್ರೆ ಇಲ್ಲ ಮಾಡಲೇಬೇಕು, ನಿನಗೆ ಭಾಳ ಇದು ಆತಂದ್ರೆ ತ್ರಾಸ ಆತದ ಮತ್ತು ಇನ್ನು ಇದು ಮಾಡ್ತೀನಿ ಅಂತಂದ್ರೆ ಸರ್. ಹೆಚ್ಚಿನ ಚಿಕಿತ್ಸೆಗಾಗಿ ರೆಫರೆನ್ಸ್ ಬರ್ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ.
ಕಟ್ಟಿ ಆಸ್ಪತ್ರೆಗೆ ಬಂದು
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಲಿಲ್ಲ ಸರ್ ನಾನು. ಪ್ರೈವೇಟ್ ಕಂಟಿ ಹಾಸ್ಪಿಟಲ್ ಅಂತಿದೆ ಸರ್ ಅಲ್ಲಿ ಬಾಗಲಕೋಟಲ್ಲಿ, ಅಲ್ಲಿ ತೋರಿಸ್ಕೊಂಡು ಒಂದು 2 ದಿನ ಅಡ್ಮಿಟ್ ಆಗಿ ಬಂದೆ ಸರ್ ನಾನು ವಾಪಸ್. ಇಷ್ಟೇ ಸರ್ ನಮ್ದೇನು ಬೇಡಿಕೆ ಸರ್. ನಮ್ಮದು ಜಾತಿ ನಿಂದನೆ 2024ನೇ ಈ ಕಾಲ್ಮಾನದಾಗ ಜಾತಿ ನಿಂದನೆ ಮಾಡಿ ಅವ್ರ ಮನ್ಯಾಗ ಅವ್ರು ದೊಡ್ಡವ್ರು ಸರ್, ಅವ್ರ ಮನ್ಯಾಗ ಹೋಗಿ ಅವರೆಲ್ಲ ದೊಡ್ಡಸ್ತಿಕೆ ಮಾಡ್ಕೊಂತು ಯಾರಿಗೆ ಚೇರ್ ಮೇಲೆ ಕುಡಿಸೋದು ನೀರು ಕುಡಿಸೋದು ಬರ್ಸ್ಕೊಳ್ಳೋದು ಅವ್ರ ಮನೆಗೆ ಅವ್ರ ವೈಯಕ್ತಿಕ ಸರ್. ಇದು ಸಾರ್ವಜನಿಕ ಆಫೀಸ್ ಸರ್. ಇಲ್ಲಿ ದಬ್ಬಾಳಿಕೆ ಆಗ್ಬಾರ್ದಂತೆ ಜಾತಿ ನಿಂದನೆ ಮಾಡಿ ಲಮಾಣೆ ಸುಳೆ ಮಗ ಅಂತ ಕೇಸಿ ಬೈದಂತ ಅದೇ ನಮ್ಮ ಮನ್ಸಿಗೆ. 4 ದಿನ ಆತು ಸರ್, ನಿದ್ದೆ ಇಲ್ಲ, ನೀರಿಲ್ಲ, ಏನೂ ಇಲ್ಲ ಸರ್. ಇನ್ನೂವರೆಗೂ ನಂಗೆ ಚೆಸ್ಟ್ ಪೇನ್ ಆಗ್ತಾ ಇದೆ, ನನ್ನ BP ಎಲ್ಲ ಇದು ಆಗಿಬಿಟ್ಟಿದೆ ಸರ್. ನಾ ಎಲ್ಲ ಇದು ಹಾಕಿ ನನಗೆ ಅಷ್ಟು ತ್ರಾಸ ಆಗುತ್ತೆ ಸರ್, ನಿದ್ದೆ ಇಲ್ಲ ಸರ್.
ಸಣ್ಣವರಿದ್ದಾಗ ಹಾರ್ಟಿಂದ ಇದು ಪ್ರಾಬ್ಲಮ್.
ಒಬ್ಬರು ಯಾರೇ ಇದ್ರು ಸರ್ ಮರ್ಯಾದೆ ಇರೋದು ಒಂದು ಸತಿ ಇದ್ರೆ ಅದು ಸತ್ರು ಜೀವನದಾಗ ಬರಲ್ಲ ಸರ್. ನಾ ಆಡೇ ಇಲ್ಲ ಸರ್. ನಾನು ಕರ್ಕೊಂಬಂದು ಇಲ್ಲಿ ನಿನಗೆ ಹೇಳಿ ಇದು ಮಾಡ್ತೀವಿ, ಯಾರು ಆಡ್ದವ್ರಿಗೆ ಅಷ್ಟೇ ಇದು ಮಾಡ್ತೀವಿ ಅಂತಂದ್ರೆ ಸರ್ ಅವರು ಇಲ್ಲಿ ಬಂದ್ ಕೇಸಿ ಯಾರ್ದೋ ಫೋನ್ ಹಚ್ಕೇಸಿ ಇದು ಮಾಡಿ ಇದು ಇಷ್ಟೆಲ್ಲ ಇದಾಗಿತ್ತು ಸರ್. ಅದಕ್ಕೆ ನಮ್ದು ಬೇಡಿಕೆ ಏನು ಸರ್ ಅಷ್ಟೇ, MLC ಆಗಿದೆ, ಕಂಪ್ಲೇಂಟ್ ತಗೊಳ್ಳಿ, FIR ಮಾಡಿ ಅಂತ ನಮ್ದು ಬೇಡಿಕೆ ಅಷ್ಟೇ ಸರ್. ಮತ್ತೆ ಯಾವುದು ಏನೂ ಇಲ್ಲ ಸರ್. ಫಸ್ಟ್ ಕಾನೂನು ಚೌಕಟ್ಟಿನಲ್ಲಿ ಯಾವುದೇ ಠಾಣಾಧಿಕಾರಿ ಇರಲಿ, PSI ಇರಲಿ, ಮತ್ತು ಠಾಣೆಗೆ ಬಂದು ವಿಸಿಟ್ ಮಾಡಿ ಕಂಪ್ಲೇಂಟ್ ಕೊಡಬೇಕು. ಅವ್ರು ತಗೊಳ್ಳಿಲ್ಲ ಅಂತಂದ್ರೆ SP ಸಾಹೇಬರು ಇದು ಮಾಡ್ತಾರೆ ಸರ್. ನಿಂಬಲ್ಲಿ CPI ಸಾಹೇಬರು ಬರಬೇಕು, DYSP ಸಾಹೇಬರು ಬರಬೇಕು, SP ಸಾಹೇಬರು, IG ಸಾಹೇಬರು.
ಇವ್ರ ಹತ್ರ ಹೋಗಿದ್ರಾ? ಇವ್ರ ಹತ್ರ ಹೋಗಿದ್ರಿ?
ಹಾಂ ಹೋಗಿನಿ ಸರ್, ಕೇಸ್ ತಗೊಳ್ತಾ ಇಲ್ಲ.
ಅಲ್ಲ, CP ಅವ್ರ ಹತ್ರ ಹೋಗಿದ್ರ ಇದನ್ನೆಲ್ಲ ಇಶ್ಯೂ ಇಟ್ಕೊಂಡು?
ಇಲ್ಲ ಇಲ್ಲ ಸರ್, ಹೋಗಿಲ್ಲ ಸರ್.
ಯಾಕೆ?
ಇಲ್ಲೇ ಫಸ್ಟ್ ಬಂದು ಸಾಹೇಬ್ರನ್ನೇ ಇಲ್ಲೇ ಬಂದ್ರು ಸರ್.
ಒಂದು 10 ಮಿನಿಟ್ ಐತಿ.
ಅಲ್ಲಿ ಕಂಪ್ಲೇಂಟ್ ತಗೋರಿ, MLC ಆಗಿದೆ ಅಂತ ಹೇಳಿದ್ರು ಸರ್.
ಅಲ್ಲಲ್ಲ, ನಾನು ಕೇಳ್ತಾ ಇರೋದು ಈಗ ಆಗಿದ್ದು ಯಾವತ್ತಿದು?
ನಾ ಅಷ್ಟೇ. ಇದು 18ನೇ ತಾರೀಕು ಸರ್.
18ನೇ ತಾರೀಕು ಸರ್, 18.
ನಾನು 2-3 ದಿನ ಹಾಸ್ಪಿಟಲಲ್ಲಿ ಇದ್ದೆ ಸರ್. ಇವರೆಲ್ಲ ನಮ್ಮ ರಿಲೇಟಿವ್ ಸರ್, ನಾವು ಜಾಯಿಂಟ್ ಫ್ಯಾಮಿಲಿ ಸರ್, ನಮ್ಗೆ ಒಂದೇ ಫ್ಯಾಮಿಲಿ ಸರ್.
ಎಲ್ಲ ಒಂದೇ ಫ್ಯಾಮಿಲಿ ರೀ ನಮ್ದು.
ಅಲ್ಲ, ನೀನು ತೊಂದರೆ ಆದಾಗ ಈ ರೀತಿ ಕರ್ಕೊಂಡು ಬರೋದಲ್ಲ, ಆಯ್ತಾ?
ಹಾಂ ಸರ್.
ನೀನೆಲ್ಲ ಈ ಥರ ಕಾಂಟ್ರಾಕ್ಟ್ರಲ್ಲಿದ್ದು ಇಷ್ಟೆಲ್ಲ ಎಜುಕೇಟೆಡ್ ಇದ್ದು ಇದು ಇಷ್ಟು ಜನರನ್ನು ಕೂಡಿಸ್ಕೊಂಡು ಮಾಡುವಂಥದ್ದಲ್ಲ, ಆಯ್ತಾ? ಏನೇ ತೊಂದರೆ ಕೇಳು ಕೇಳು.
ಈಗ ಸರ್ ಒಬ್ಬೊಬ್ಬರೇ ಬರಾಕ ನಮ್ಗೆ ಹೆದರಿಕೆ ಆಗ್ತಾ ಇದೆ ಸರ್. ಮೊನ್ನೆ ನಮ್ಮನ್ನೆಲ್ಲ ಹೊಡೆದ್ ಬಿಟ್ರು
ಈಗ
ಏ ಅವ್ರು ಬಂದ್ರೆ ಸಾಹೇಬ್ರು.
ಸರ್.
ನೀನು ಮಾತಾಡದೆ ನಾನು ಮಾತಾಡಬೇಡ. ಈಗ ನೀನು ಮಾತಾಡೋದನ್ನೇ ನೀನು ಮಾತಾಡಿದಿ, ನಾ ಕೇಳಿಸ್ಕೊಂಡನೆ.
ಹಾಂ ಹ್ಞೂ
ಒಂದು ಬಾಯಿ ಬಿಟ್ಟಕ್ಕಂತಿಲ್ಲ ನಾನು, ನೀನು ಕೇಳಿಸ್ಕೋದೇ ರೀತಿ. ಆ ಥರ ಏನ್ರ ಇದ್ದಾಗ ನೀನು ಈ ಥರ PSI ಏನೇನು ಮೇಲೆ ನಾವಲ್ಲ, ಆಯ್ತಾ?
ಹ್ಞೂ ಏನು ಸರ್? ಹ್ಞೂ
PSIನ ಎಲ್ಲರಿಗಿಂತ ದಂಡಿಗೆ ಅಲ್ಲ ಅವನೇ.
ಹ್ಞೂ ಹ್ಞೂ
ಅವ್ನ ಮೇಲೆ ಮಾತಾಡಿರ್ತಾರ, ಅವ್ರಿಗೆ ಹೇಳ್ಬೇಕು, ಅವ್ರು ಹೇಳ್ಬೇಕು, ನನಗಾರು ಹೇಳ್ಬೇಕು. ನಮ್ಗೆ ಇಲ್ಲಿ ತನಕ ಏನು ಯಾರು ನೀನು ಹೇಳಿಲ್ಲ, ಯಾರು ಏನು ಹೇಳಿಲ್ಲ.
ಹ್ಞೂ
ಈ ಥರ ನಮ್ಮವ್ರು PSI ಎಷ್ಟೋ ಜನರು ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ, ಏನೋ ನನಗೆ ಈ ಥರ ತೊಂದರೆ ಆಗಿದೆ, ಪೊಲೀಸರು ಹಿಂಗೆ ಮಾಡಿದ್ದಾರೆ ಅಂತೆಲ್ಲ.
ಹ್ಞೂ
ಬಟ್ ನೀವು ಅದನ್ನು ಮಾಡೋದು ಬಿಟ್ಟು ಈಗ ಅವ್ರ ಹೆಣ್ಮಕ್ಳಿಗೆ ಹೆಣ್ಮಕ್ಳೆಲ್ಲ ಈಗ ಎಟ್ the end ನಾವು ಯಾಕೆ ರೇಡ್ ಮಾಡ್ತೀವಪ್ಪ ಕೆಲವೊಂದ್ಸಲ?
ಇದಂದ್ರೆ ನಮ್ಮ ಫ್ಯಾಮಿಲಿ ಎಲ್ಲ ಚಲೋ ಇರಬೇಕು, ರಕ್ಷಣೆ ನಮ್ಗೆ ಕೊಡ್ಬೇಕಂತ ಮಾಡ್ತೀರಿ.
ನಮಗೆ ಇಂಟ್ರೆಸ್ಟ್ ಇಶ್ಯೂ ಅದು ಅಲ್ಲ.
ಹ್ಞೂ ಸರ್.
ನಿಮ್ಮ ಸ್ಟೇಷನ್, ನಿಮ್ಮ ಊರಿನಿಂದ ಸುಮಾರು 45 ಪ್ಲಸ್ 2 4 6 8 ಜನ, 48 ಜನ ವಿತ್ ಹೆಸರು ಮತ್ತೆ ಸೈನ್ ಮಾಡಿ ಒಂದು ಸರ್ ನಮಗೆ ಬಂದು ಮನವಿ ಕೊಟ್ಟಿದ್ದಾರೆ ನಿಮ್ಮೂರಿನಿಂದ, ಆಯ್ತಾ? ಈ ಥರ ನಮ್ಮಲ್ಲಿ ಇಸ್ಪೇಟ್ ಆಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ರಿ ಅಂತ. ಈಗ ನಿನಗೆ ನಮ್ಮ PS ಅವ್ರು ಏನಾದ್ರು ಮಾಡಿದ್ದು ತೊಂದರೆ ಆಗಿತ್ತು ಅಂದರೆ CP ಅವರೇ, ನೀವು ಅವ್ರ ಮನವಿ ತಗೊಳ್ರಿ, ತಗೊಂಡು ಎನ್ಕ್ವೈರಿ ಮಾಡಿ, CCTV ಪ್ರತಿಯೊಂದು ಪರಿಶೀಲನೆ ಮಾಡಿರಿ. ಪರಿಶೀಲನೆ ಮಾಡಿ ಹೊಸ BNSS ಪ್ರಕಾರ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ. ನಾನು ಪರ್ಮಿಷನ್ ಕೊಡ್ತೀನಿ ನಿಮಗೆ, ನನ್ನ ಕಡೆ ಪರ್ಮಿಷನ್ ತೊಗೋಬೇಕು, ನೀವು ಮಾಡಿ. PSI ಬೇರೆದವ್ನು ಬೇಡ, ನೀವೇ ಮಾಡಿ. PSI ಮೇಲೆ ನೀವು ಮಾಡಿ. ಅವ್ರದ್ದೇನಿದೆ 15 ಡೇಸ್ ಒಳಗೆ ನನಗೆ ರಿಪೋರ್ಟ್ ಬೇಕು ನಿಮ್ಮದು. ರಿಪೋರ್ಟ್ ಕೊಡಿ. ಅದ್ರ ಮೇಲೆ ಅವ್ರ MLCನೂ ಚೆಕ್ ಮಾಡಿ ಏನೇನಾಗಿದೆ, ಆಮೇಲೆ ಯಾರ್ಯಾರು ಹೋಗಿದ್ರು 13 ಜನ ಎಲ್ಲರೂ ತಂದು ಎನ್ಕ್ವೈರಿ ಮಾಡಿ, ಎಲ್ಲರದನ್ನು ಇದು ಮಾಡಿ, ಆಯ್ತಾ? ನಮ್ಮ ತಪ್ಪಿತಸ್ಥಿದ್ರೆ ನಮ್ಮ ಆ್ಯಕ್ಷನ್ ಆಗಲಿ, ಯಾರು ತಪ್ಪಿತಸ್ಥಿದೆ. ಬಟ್ ಎಟ್ the end ನಾನು ಹೇಳ್ತೀನಿ, this is not the way to do it, this is not the way to do it. ತೊಂದರೆ ಇದ್ದಾಗ ಡಿಪಾರ್ಟ್ಮೆಂಟ್ ಅಂದ ಕೂಡಲೇ ನಾವು ಪ್ರತಿ ದಿವಸ ನಿಮ್ಮ ಎಲ್ಲರ ಜೊತೆನೆ ಮಾಡ್ತಿರ್ತೀವಿ, ಆಯ್ತಾ? ಏನೇನು ಕೆಲಸ ಮಾಡ್ತೀವಿ ಅಂತ ನಮಗೆ ಎಲ್ಲೂ ಸೆಟ್ ಡೆಫಿನೇಷನ್ ಇಲ್ಲ. ಪೊಲೀಸವ್ರಿಗೆ ಇದು ಒಂದೇ ಕೆಲಸ ಮಾಡಬೇಕು ಅಂತ ಎಲ್ಲ ಕೆಲಸ ಮಾಡ್ಬೇಕು ನಾವು, ಆಯ್ತಾ? ಇನ್ಸ್ಪೆಕ್ಟರ್ ಅವ್ರನ್ನೂ ಬಂದ್ ಮಾಡಿಸ್ಬೇಕು, ಕುಡಿಯೋರ್ನು ಬಂದ್ ಮಾಡಿಸ್ಬೇಕು, ಎಲ್ಲರನ್ನೂ ಬಂದ್ ಮಾಡಿಸ್ಬೇಕು, ಆಯ್ತಾ? ಸೊ ಆ ಟೈಮಲ್ಲಿ ನಮ್ಮವ್ರು ಮಾಡಿದ್ರೆ ಏನಾರು ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಅದಕ್ಕೆ ಸಂಬಂಧಪಟ್ಟವರು PSI ಏನವರು CP ಅವರು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ತಾರೆ, ತಮಗೆ ರಿಪೋರ್ಟ್ ಕೊಡ್ತಾರೆ. ಅದು ಇವ್ರನ್ನ ಪ್ರತಿ ಸಲ ದಿವಸ ಏನೇನು ನಡೀತಾ ಇದೆ ಅಂತ ಇವ್ರಿಗೆ ರಿಪೋರ್ಟ್ ಮಾಡಿ. ಕಂಪ್ಲೇಂಟ್ ಇವರ ತಾನೇ ಈಗ ಜಗದೀಶ್ ಚೌಹಾಣ್ ಅವ್ರಿಗೆ ರಿಪೋರ್ಟ್ ಮಾಡಿ, ನನಗೆ ಏನಾಗ್ತದೆ ನನಗೂ ಅಪ್ಡೇಟ್ ಮಾಡಿ ಡೈಲಿ.
ಹಾಂ ಸರ್, ನಾನೇ ಸರ್.
ಬಟ್ ನಾನು ಹೇಳ್ತೀನಿ, ಇದು ರೀತಿ ಅಲ್ಲ, ಇದು ಹಳೆ ಕಾಲದ ಅಲ್ಲ, ಇದು ಕಾನೂನಿನಲ್ಲಿ ನಡೆದಿಲ್ಲ, ಬೇರೆ ಯಾರ್ದು ನಡೆಯಂಗಿಲ್ಲ. ನಾವು ಕಾನೂನನ್ನು ನಾವು ಎಕ್ಸಿಕ್ಯೂಟ್ ಮಾಡೋರು, ನಾವೇನಾರು ಹೆಚ್ಚು ಮಾಡಿದ್ವಿ ಅಂದ್ರೆ ಈ ಥರ ಮಾಡಿ. ಬಟ್ ಅದು that is a way. ಈ ಥರ ಜನರನ್ನ ತಂದು ಮಾಡೋದಲ್ಲ, ಜನರನ್ನ ತಂದ ಅವ್ರ ಹೆಣ್ಮಕ್ಳನ್ನ ತಂದ ಅದು ಮಾಡೋದು ರೀತಿ ಅಲ್ಲ. ಕೇಳಿ
ನಮ್ಮ
ನಮ್ಮ ಫ್ಯಾಮ್ಲಿಯಲ್ಲಿ
ಕೇಳಿ ಕೇಳಿ ಒಂದು ನಿಮಿಷ ಕೇಳಿ ಕೇಳಿ ಕೇಳಿ.
ಫ್ಯಾಮಿಲಿ MLC ಆಗಬೇಕು ಆಗಿದೆ, ಕಂಪ್ಲೀಟ್ ಆಗಿಲ್ಲ. ಅದೇ ಉದ್ದೇಶ ಕೇಳಕ್ ಬಂದಿದ್ವಿ ಸರ್ ನಾವು. MLC ಮಾಡಿದೆ.
ಕೇಳಕ್ ಬರೋದು ಈ ರೀತಿ ಅಲ್ಲಲ್ಲಪ್ಪ ಜಗದೀಶ, ಕೇಳಕ್ ಬರೋದು ಈ ರೀತಿ ಅಲ್ಲ.
ಏನು ಸರ್?
ಹೊರಗೆ ಬಂದು ನಿಂತು ಇಲ್ಲಿ 4 ಮಂದಿನ ಕರ್ಕೊಂಡು ಬಂದು ಪ್ರತಿಭಟನೆ ಮಾಡ್ಕೊಂಡ್ ಸಿ ಒಂದ್ ನಿಮಿಷ ಸಿ ಸಿ ಜಗದೀಶ ಕೇಳಿಸ್ಕೊ.
ಸರ್, ನಾವು ಸೇಫ್ಟಿ ಇಲ್ಲ ಸರ್ ಒಳಗಡೆ. ನಿಮ್ಮ CCD sir, ಹೆಂಗೆ ಹಲ್ಲೆ ಮಾಡಿದ್ದಾರೆ ಅಂತ ನೀವೇ ನೋಡಿ ಸರ್. ಈಗ ಚೆಕ್ ಮಾಡಿ, 18ನೇ ತಾರೀಕಿದು ಈಗ ನಿಮ್ಮ ಕಣ್ಣು ಮುಂದೆ ನೋಡ್ಬಿಡಿ ಸರ್.
ಈಗ ಅದನ್ನ
ಹಾಂ, 18ನೇ ತಾರೀಕಿದು ನೋಡ್ಬಿಡಿ ಸರ್.
ನಮ್ಮ ಫ್ಯಾಮ್ಲಿಯಲ್ಲಿ ಅವರೆಲ್ಲ ನಮ್ಮ ಸಂಬಂಧ ನಮ್ದು
ಮಾಡ್ಬೇಕಂದ್ರೆ ಕೇಳು, ಯಾರ್ಯಾರೇ ಬಂದ ಕೂಡಲೇ ಈಗ ಪಟ್ನ ಯಾರೋ ಒಬ್ರು ಹೇಳ್ತಾರಂತ ಒಮ್ಮೆ CCTV open ಮಾಡಕ್ ಬರಂಗಿಲ್ಲ, ನಮಗೆ ಪರ್ಮಿಷನ್ ಬೇಕು ಅದಕ್ಕೆ.
ಹಾಂ, ಓಕೆ ಸರ್. ಹಾಂ
ನೀವೊಂದ್ ಮನವಿ ಕೊಡು, ಅದನ್ನ ರಿಜಿಸ್ಟರ್ ಮಾಡ್ತಾರೆ, ನಾನು ಪರ್ಮಿಷನ್ ಕೊಡ್ತೀನಿ ಅವ್ರಿಗೆ ಎನ್ಕ್ವೈರಿ ಮಾಡ್ಲಿಕ್ಕೆ.
ಆವಾಗ ಗೊತ್ತಾಗ್ತದೆ,
ಅವಾಗ ತೆಗಿತಾರ ಅದನ್ನ, ಹಂಗ ತೆಗಿಯಕ್ ಬರಂಗಿಲ್ಲ.
ಆವಾಗ ಗೊತ್ತಾಗ್ತದೆ.
ಅದು ನನ್ನ ಮನಿ ಅಲ್ಲ, it's a public office ಇದು.
sir, ಈಗ ನಮ್ಮ ಮನವಿ ಕೊಡ್ತೀವಿ ಸರ್, ಅದನ್ನೊಂದು ರಿಸೀವ್ಡ್ ಹಾಕ್ಕೊಡಿ ಸರ್.
ನೀವೇ ಚೆಕ್ ಮಾಡ್ಕೊಬಿಡಿ ಸರ್.
ನೀವು ಅದನ್ನ ತನಿಖೆ ಮಾಡೋಣ ಸರ್.
ರಿಸೀಟ್ ತಗೋ, ಅದನ್ನ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಯಾರದೇನಿದೆ ಅಂತ ನನಗೆ ರಿಪೋರ್ಟ್ ಕೊಡಿ, ಆಯ್ತಾ?
ಹಾಂ ಹಾಂ, ಅದು ನಮ್ಗೇನು ನಾವು ಹೈಕೋರ್ಟಲ್ಲಂತೂ ಅಪ್ಲೈ ಮಾಡಕ್ ಬರ್ತದೆ. ನಿಮ್ ಈಗ ಮಾತಲ್ಲಿ ನಾವು ಒಪ್ಕೋತೀನಿ ಸರ್ ಈಗ.
ಇಲ್ಲ, ನೀವು ಎಲ್ಲ ಜಗದೀಶ ಕೇಳು, ನೀನು ಒಬ್ಬ ಪಬ್ಲಿಕ್, ಆಯ್ತಾ?
ಹಾಂ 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 ಸರ್.
ಎಜುಕೇಟೆಡ್ ಮನುಷ್ಯ ಇದೆಯಾ, ನಿನಗೆ ಎಲ್ಲಿ ಹೋಗ್ಬೇಕಂತ ನನ್ನ ಯಾರು ಹೇಳೋ ಅವಶ್ಯಕತೆ ಇಲ್ಲ, ನಿನಗೆ ಗೊತ್ತಿದೆ ಅಲ್ಲ, ಆಯ್ತಾ?
ಹ್ಞೂ ಹಾಂ ಹಾಂ ಸರ್.
ಬಟ್ ಎಟ್ the end ಒಂದು ಸಿಸ್ಟಮ್ ಇರ್ತೈತೆ, ಕೇಳ್ತೇವಿಲ್ಲ, ಹಿಂಗೆ ಯಾಕೆ
ಸರ್, ಈಗ ಮನವಿ ಒಂದ ಈಗ ನಿಮ್ಮ
ಅವ್ರು ಮಾತಾಡೋದು ಆಮೇಲೆ ನೀವು.
ಮಾಡತ್ತೀರಿ ನೀವು? ಸಮಾಧಾನ ಇರ್ಲಿ, ಆಯ್ತಾ?
ಸೊ ಒಂದು ಸಿಸ್ಟಮ್ ಇರ್ತೈತೆ, ಅದನ್ನ ಪ್ರಕಾರ ಫಾಲೋ ಮಾಡ್ಬೇಕಾಗತ್ತೆ. ನೀನು ಇದನ್ನೇ ನೀನು ಬಂದು CPI ಹೇಳಿ ಈ ಥರ ಆಗಿದೆ ನನಗೆ ತೊಂದರೆ ಮಾಡಿ ಅಂತ ಅವ್ರಿಗೆ ಏನಾರ ಪರ್ಸನಲ್ ಆಗಿ ಭೇಟಿಯಾಗಿ ಆಫೀಸ್ಗೆ ಹೋಗಿ ಭೇಟಿಯಾಗಿದೆ ಅಂದ್ರೆ ನಾನು ಏನೋ ಅಂತಿರಲಿಲ್ಲ ನಿನಗೆ. ನಾನು ಯಾವ್ದು ನಿನ್ನ ಸರಿ ಮಾಡ್ತಾ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಜನರನ್ನ ಕರ್ಕೊಂಡು ಬರೋದು. ಯಾಕಂದ್ರೆ ಇದು ಹಳೇದು ಪದ್ಧತಿ ಇದೆಲ್ಲ. ಭಾಳ ಜನರನ್ನ ಕರ್ಕೊಂಡು ಬಂದ್ರೆ ಪೊಲೀಸರನ್ನ ಹೆದರಿಸಿ ಇಲ್ಲಿ ನಾವು ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅನ್ನೋದೆಲ್ಲ ಇದು ಹಳೆ. ನೀ ಮಾಡತ್ತೆ ಅಂತ ಹೇಳತ್ತಿಲ್ಲ, ನೀ ಮಾಡತ್ತೆ ಅಂತ ಹೇಳತ್ತಿಲ್ಲ, ಕೇಳಿಸ್ಕೊ ಪೂರ್ತಿ.
ಸರ್ ನಮ್ಮ
ಯಾಕೆ ನಿನಗೇನ ಟಾಲರೆನ್ಸ್ ಇಲ್ಲ ಸ್ವಲ್ಪ? ನಾನು ಕೇಳಿಸ್ಕೊಂಡಿಲ್ಲ, ನೀನು ಮಾತಾಡೋದೆಲ್ಲ ಕೇಳಿಸ್ಕೊಂಡಿಲ್ಲ, ಮತ್ತೆ ಅದೇ ರೀತಿ ಸ್ವಲ್ಪ
ಹೇಳಿ ಹೇಳಿ ಸರ್. ಹಾಂ ಓಕೆ ಓಕೆ
ಎಲ್ಲರಿಗೂ ಬಂತು,
ಕೇಳಿಸ್ಕೊ.
ಹಾಂ ಓಕೆ ಹೇಳಿ
ಎಲ್ಲರಿಗೂ ತಿಳುವಳಿಕೆ ಹೇಳಕತ್ತಾರ.
ಸೊ ಇದು ಹಳೆ ಪದ್ಧತಿ ರೀ ಇಲ್ಲಿ, ಆಯ್ತಾ? ಪಬ್ಲಿಕ್ಕು ನಾವಿರೋದು ಪಬ್ಲಿಕ್ ಸಲುವಾಗಿ. ಏನೇ ತೊಂದರೆ ಬಂದ್ರು ನಮಗೆ ಕಾಲ್ ಬರ್ತೈತೆ. ಯಾವಾಗ ಏನ್ ಮಾಡ್ತೀವಿ, ಮೊನ್ನೆ ಹೊಳಿ ಬಂತು, ಹೊಳಿ
ನೀವು ರಕ್ಷಣೆ ಕೊಟ್ಟರೆ ನಾವು ಕಡು ಬಡವರು, ದಲಿತರು ನಾವು ಬದುಕ್ತೀವಿ ಸರ್. ಈಗ ಇವರು ಇಂಥ ಈಗ ಒಂದು ಪೊಲೀಸ್ ರಾಜ್ಯ, ಕರ್ನಾಟಕ ರಾಜ್ಯ ಪೊಲೀಸ್ ಇಂಥ ಅಧಿಕಾರಿ ಇವು ಇದ್ರ ಇವರು ನಿಮ್ಮ ಕಪ್ಪ ಮಸೂತಿಯನ್ನು ಬಳಸ್ತಾರ. ಎಲ್ಲಾ ಡಿಪಾರ್ಟ್ಮೆಂಟ್ ರಾಜ್ಯ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾವು ರಕ್ಷಣೆ ಕೊಡೋದು ಕಡು ಬಡವರಿಗೆ ಇಸ್ಪೇಟ್ ಆಡಂಗಿಲ್ಲ. ನಮ್ಮ ಮಂದಿ ಏನಾದಾರ ಅಲ್ಲಿ ಚಾದ ಅಂಗಡಿ ಒಳಗೆ ಕುಂತಾರ, ಟೈಮ್ ಪಾಸಿಗೆ ಹೊಡ ಸೆಂಟ್ರಿಂಗ್ ಮೇಸ್ತ್ರಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರ.
ಸರ್. ಅಲ್ಲಿ
ಏನ್ ನಾಲ್ಕೈದು ಹಿರೇ ಮನುಷ್ಯರ ಏನೋ ಅದು ಟೈಮ್ ಪಾಸಿಗೆ ರಮಿ ಆಡ್ತಾರಂತ, ರಮಿ ಮಾಡ್ತಾರ ಅಂತ ಹೇಳಿ ಎರಡೂ ಬಾಕಲ ಮುಚ್ಚಿ ಲೇ ಸುಳೆ ಮಕ್ಕಳ್ರಿ ಅಂತ ಬೂಟ್ ಕಾಲಿಲೆ ಒದ್ದ ಗೂಡ್ಸ್ ಕ್ಯಾರಿಯರ್ ತೊಗೊಂಡ್ ಬಂದಾರ.
ಆ ವಿಡಿಯೋ ಮಾಡ್ಕೋಬೇಕಿತ್ರಿ ಅವ್ರದ್ದು ಆ ಗೂಡ್ಸ್ ಗಾಡ್ಯಾಗ
ಗೂಡ್ಸ್ ಕ್ಯಾರಿಯರ್ ಒಬ್ಬ ಸೆಂಟ್ರಿಂಗ್ ಮೇಸ್ತ್ರಿ ಜಿಗದ ಕೇಸಿ ಅವ ಕಾಲ್ ಮುರ್ಕೊಂಡು ಕೇಸಿ ಅವ ಹೋಗ್ಬಿಟ್ಟಾನ್ರಿ, ಅವ ಸಿಕ್ಕಿಲ್ಲ ಅಂಜಿ ಇವನಿಗೆ ಎತ್ ಕೇಸಿ ಹೋಗದಾನ ಇವ ಸೆಂಟ್ರಿಂಗ್ ಮೇಸ್ತ್ರಿ ಇವ.
ಸರ್. ಈ ನಮ್ಮ ಸ್ಟೇಷನ್ ಕರ್ಕೊಂಡು ನನಗೆ ಹೊಡೆದಾರ್ರಿ ಜಗದೀಶ್ ಚವಾಣ್ ಅಂದ್ರೆ ಯಾರು ಅಂತ ಕೇಸಿ ಒಬ್ರು.
ಇವ್ರು ಏನೋ ಬಂದಾರ ಅಲ್ಲಿ, ಏನೋ ಮನಿ ಕಟ್ಟಾಕತ್ತಾರ, ಏಯ್ ಮನಿ ಕಟ್ಟಾಕತ್ತಾರ ಇವ್ರು, ಈ ಸಿಮೆಂಟಿಗೆ ಅವ್ನ ಚಾ ಕುಡಿಯಾಕತ್ತಾರ.
ಏಯ್ ಆಮೇಲೆ ನಾನು ಉಬ್ರೋ ಕೆಮಾಸ ಉಬ್ರೋನಿ ಕೇಮಾ ಚಮ್ಮನೆ ಏಮ್ ಕೇವಚ ಉಬ್ರೋ ತಮ್ಮ ಸಮಾಧಾನ ಕರೋ ಕಾಯ್ ಉಬ್ರೋ ಕಮ್ಮ ಕೇರೋ ಕಾಯ್ ಮಾಲಂಗ
ಅದ್ರ ಸಂಬಂಧ ತೊಗೊಂಡ್ ಕೇಸಿ ಬಂದ್ರಿ ಇಲ್ಲಿ. ನಾನೇ ಬಂದಿದ್ದೆ ಸರ್, ನಾನೇ ಬಂದು ಸರ್ ನಾನು ಇವ್ರ PS ಸಾಹೇಬ್ರಿಗೆ ಹೇಳಿದೆ, ಸರ್ ನಾವು ಸಂತರ ಮಂದಿ, ಅಪಶ ಶಬ್ದ ಮಾತಾಡಬೇಡ್ರಿ, ಮುಂದೆ ಏನೈತಿ ನಿಮ್ ಕಾನೂನು ಪ್ರಕಾರ ರೆಸಿಪ್ಟ್ ಕಳಿಸ್ರಿ, ಕೋರ್ಟಿಗೆ ಕಳಿಸ್ರಿ.
ಅವ್ರು ನಮ್ ಕಾಕಾರು ಬಂದ್ರಿ ನುಗ್ಗಿಸ್ಬಿಟ್ರಿ, ನುಗ್ಗಿಸ್ಬಿಟ್ರು.
ನನಗ ಬಂದ ಇವ್ರು ನುಗ್ಗಿಸ್ಕೇಸಿ ಪೊಲೀಸ್ ಸ್ಟೇಷನ್ ಒಳಗ ನನಗ
ನನಗ್ ಬಂದು ಹೊಡೆದ್ರು ಒಳಗ.
ಜಾತಿ ಮ್ಯಾಗನೂ ಬೇದಾರ
ಲೇ
ಏ ಲಮಾಣ ಸುಳೆ
ಜಾತಿ ಮ್ಯಾಗ
ಅದಕ್ಕ ಲೇ
ಮಗನೇ, ನಿಂದು ಎಷ್ಟೈತಿ ನೋಡ್ತೀನಿ ನಾನು.
ಅದನ್ನು
ಊಟ ಕಾಲಿಲೆ ಒದಿತೀನಿ ಅಂತ ಹೇಳ್ತಾರೆ ಸರ್.
ನಮ್ಮ ಅಂತ ಬೇದಾರ ಜಾತಿ ಮ್ಯಾಗನು.
ನಮಗ ರಕ್ಷಣೆ ಕೊಡೋದು ಡಿಪಾರ್ಟ್ಮೆಂಟ್, ಮತ್ತೆ ಇವರೇ ಹಿಂಗ ಅನ್ಯಾಯ ಮಾಡ್ತಾರಂದ್ರ ನಾವು ಎಲ್ಲಿ ಬದುಕಬೇಕು, ಎಲ್ಲಿ ಹೋಗ್ಬೇಕು, ಯಾರ್ದ ರಕ್ಷಣೆ ತಗೋಬೇಕು ನೀವೇ?
ಸರ್ ಫಸ್ಟ್ ಬರೋಣ್ರಿ ಸರ್. ಫಸ್ಟ್ ಇವ್ರು ಎದುರುಗಡೆನೆ ನಾನು ಬಜಿ ತಿನ್ಲಾಗತ್ತಿದ್ದೇನ್ರಿ ಸರ್.
ಈಗ ನೋಡಪ್ಪ, ಆಯ್ತು ಬಿಡು.
ಇವ್ರು ಪಕ್ಕ ನೋಡಿದಾರೆ ಸರ್. ಆದ್ರೂ ಇವರು ಇನ್ನೊಬ್ರು ಯಾರೇ ಇದ್ರು ಸರ್, ಹೆಸರು ಗೊತ್ತಿಲ್ರಿ, ಮುಖ ಮಾತ್ರ ನೋಡ್ತೀನಿ ಸರ್. ಇವ್ರು ಪಕ್ಕ ನೋಡಿದಾರೆ ಸರ್. ಬಂದ ಕೂಡಲೇ ನಾನು ಒಬ್ನೇ ಬಜಿ ತಿನ್ಲಾಗತ್ತಿದ್ದೇನ್ರಿ. 6 ಬಜಿನಲ್ಲಿ 3 ತಿಂದಿದ್ನಿ, 3 ಮಾತ್ರ ಇಲ್ಲಿ ತೊಗೊಂಬಂದಿನಿ, ಎತ್ತು ಬಿಟ್ಟು ಇಲ್ಲಿ ನೋಡ್ರಿ ಸರ್.
ಆ ಭಜಿ ಇದ್ದಿದ್ದ ಚೀಟಿನು ಪೇಪರ್, ನ್ಯೂಸ್ ಪೇಪರ್ ಅದ ಸರ್, ಅದನ್ನ ನೋಡಾಕತ್ತಾರ್ರಿ ಅದನ್ನ.
ಮತ್ ಅದ್ರಾಗ ಮತ್ ಫೋನ್ ಬಂದಿಂದ ಮತ್ತ ಅದು ಬಜಿ ಚೀಟಿ ಮತ್ತೆ ಒಗದ್ ಬಿಟ್ಟು ಮತ್ತೆ ಚೀಟಿ ಹಿಂದೆ ಮುಂದೆ ನೋಡ್ಲತ್ತಾರೆ ಸರ್.
ಈಗ ನೋಡ್ರಿ, ಇದು 18 ತಾರೀಕು ಇನ್ಸಿಡೆಂಟ್ ಆಗ್ಯದ.
ಹಾ ಸರ್.
ಅಲ್ಲಿ ಇಸ್ಪಿಟ್ ರೇಡ್ ಕೇಸ್ ಆಗ್ಯದ. ಇಸ್ಪಿಟ್ 13 ಏನ್ 14 ಜನರ ಮ್ಯಾಗ ಕೇಸ್ ಆಗ್ಯದ. ಆಮೇಲೆ ಅದ್ರದ್ದು ದುಡ್ಡು ಸೀಸ್ ಆಗಿತ್ತು, ಅದ್ರದ್ದೆಲ್ಲ FIR ಆಗ್ಯದ.
ಸರ್
ಅದು ಆದ್ಮ್ಯಾಗ ನೀವು ಏನ ಒಂದು ಆಯ್ತು ಘಟನೆ ಆಗೈತಿ, ಹಿಂಗ ಆಗೈತಿ ಅಂತ ಹೇಳಿ ಮೇಲಾಧಿಕಾರಿಗಳಿಗೆ ಹೋಗಿ ಭೇಟಿ ಆಗ್ಬೇಕು. ಯಾಕಂದ್ರೆ police station incharge PSI ಇದಾರೆ.
ಸರ್
PSIಗೆ ಹೋಗಿ ನೀವು ನಿನ್ ಮ್ಯಾಗ ಒಂದು FIR ಮಾಡ್ಕೊ ಅಂತಂದ್ರೆ ಅವ್ರು ಯಾಕೆ ಮಾಡ್ಕೋತಾರು?
ಅದು ಕರೆಕ್ಟ್ ಸರ್.
ಅದು
ಸರ್ ರೂಲ್ಸ್ ಏನ್ ಹೇಳ್ತಾರೆ
ಅದಕ್ಕ
ಜನರಲ್ ತಡಿ
ಸರ್?
ನಾನು ಇಲ್ಲ
ಮಾರ್ರೆ, ನಂದು ಕೇಳಿ ಇಷ್ಟೊತ್ತನ ನಿಮ್ದು ಕೇಳಿ ಇಲ್ಲ ನಾವು ಈಗ ನಿಮ್ಮದು ಇಷ್ಟೊತ್ತು ಕೇಳಿನಿಲ್ಲ.
ಉಬ್ರು ನಾ ಒಂದ್ ನಿಮಿಷ, ನಾ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನನ್ನ ನಾನಾ ಅದಕ್ಕೆ ಇದ್ರಾಗ ಬಲಿಯಾದವನು ನಾನೇ ಸರ್.
ಕೇಳಿ ಕೇಳ, ಹಾ ಕೇಳ, ಹಾ ಕೇಳ.
ನನಗೆ ನಂದು ಕೇಳ್ಬೇಕು ಸರ್. ನಾನು ನಂದು ಏನಾಗಿತ್ತು ಸರ್, ಅಲ್ಲಿ ಚಾದ ಅಂಗಡಿದಾಗ ಸರ ನಮ್ಮ ಯಾರೋ ನಾಲ್ಕೈದು ಜನ 10-20 ರೂಪಾಯಿ ಆಡ್ತಾ ಇದ್ರು. ನಾನು ಕಾಂಟ್ರಾಕ್ಟರ್ ಸರ್. ನಾನು ನಿಮ್ಮ ಇಡೀ ಸಿಬ್ಬಂದಿಗೆ ನಾನು ಪರಿಚಯ ಅದೀನಿ ಸರ್. ಎಲ್ಲರೂ ಈ 1ನೇ ತಾರೀಕಿಗೆ ಎಲ್ಲ ಇದು ಆಗ್ಬಿಟ್ಟಾರೆ ಸರ್. ಏನೋ ಟ್ರಾನ್ಸ್ಫರ್ ಆಗಿ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಸರ್. ಅದರ ಪರಿಚಯ ಇದ್ದವರು ನಮ್ಗೆ 2-3 ಮಂದಿ ಇದ್ರು ಸರ್. ಅವರು ಬಂದ್ರು ಸರ್. ಒಮ್ಮೆಲೆ ಬಂದ ಕೂಡಲೇ ಯಾರ್ದಿನ ಅವ್ರು ರೇಡ್ ಹಾಕದ್ರ ಇಸ್ಪೇಟ್ ಕೇಸ್ ಏನು ಇಸ್ಪೇಟ್ ಆಡ್ದವ್ರು ಹಿಡ್ಕೊಂಡು ಹೋಗ್ತಾರ. ನಾ ಒಂದು ಕೇಸಿ ನಾ ಲೇಬರ್ ಪೇಮೆಂಟ್ ಸಂಬಂಧ 50,000 ರೂಪಾಯಿ ತಗೊಂಡ್ ಸರ್ ಕುಂತಿದ್ದೆ ನಾ ಕಿಸೆದಾಗ ಸರ್. ಅಲ್ಲೇ ಸ್ಕೂಲ್ ರಿಪೇರಿ ಮಾಡಕತ್ತೀನಿ ಸರ್ ನಾನು. ಯಾವ್ದೋ ಜಡ್ಪಿಲಿಂತ್ರ ಒಂದು ಸ್ಕೂಲ್ ತಗೊಂಡು ಅವ್ರ ಲೇಬರ್ ಪೇಮೆಂಟ್ ಸಂಬಂಧ 50,000 ರೂಪಾಯಿ ತಗೊಂಡು ಅಲ್ಲೇ ಕುಂತಿದ್ದೆ ಚಾ ಕುಡ್ಕೊಂಡು ಸರ್. ಮಧ್ಯಾಹ್ನ ಸಂಡೇ ಸರ್, ಏನು ಕೆಲಸ ಇದ್ದಿದ್ದಿಲ್ಲ ನಮಗೆ. ಅದಕ್ಕೆ ಅಲ್ಲಿ ಕುಂತಿದ್ದು ಸರ್. ಏಕಾಏಕಿ 15 ಜನ ಬಂದ್ರು ಸರ್. ಯಾವುದೇ ಡ್ರೆಸ್ ಇಲ್ಲ, ಏನೂ ಇಲ್ಲ, ನಿಮ್ದು ಯಾವುದೇ ಇಲಾಖೆದ ವಾಹನ ಇಲ್ಲ, ಏನೂ ಇಲ್ಲ ಸರ್. ಬಂದ್ರು ಏಕಾಏಕಿ ಗೋಲ್ಡ್ಸ್ ಗಾಡಿ ಬಂದ್ ಕೇಸಿ ಬಾಕ್ಲ ಎರಡು ಮುಚ್ಚಿಬಿಟ್ರು ಸರ್. ಎರಡು ಬಾಕ್ಲ ಮುಚ್ಕೇಸಿ ನಾ ಏನಂದೆ ಸರ, ಸರ ನಾ ಹತ್ರ ಕುಂತೀನಿ, ಏ ನೀವು ಚವ್ಹಾಣ್ ಅವರ, ನೀವು ಜಗದೀಶ್ ಚವ್ಹಾಣ್ ಅವರ, ನೀವೇನು ಮಾಡ್ಬೇಡ್ರಿ, ನಾ ಸಾಹೇಬ್ರಿಗೆ ಹೇಳ್ತೀವಿ, ಯಾರು ಆಡ್ತಾರ ಅಲ್ಲಿ ಹೋಗಿ ಅಲ್ಲಿ ಇದು ಮಾಡೋಣ ಅಂತ, ನೀವು ಬರ್ರಿ, ನೀವು ಬರ್ಲಿಲ್ಲ ಅಂತಂದ್ರೆ ಇಲ್ಲಿ ನಿಮ್ಮ ತಾಂಡಾ ಜನಗಳು ಗಾಡಿ ಬಿಡಲ್ಲ, ನೀವು ಸಹಕರಿಸ್ರಿ ಅಂತ ಹೇಳಿದ್ರು ನಮ್ಗೆ ಯಾರ ನಾಗರೆಡ್ಡಿ ಅವರು. ಆದ್ ಸರ ನಿಮ್ದು ಇದು ಒಂದು ರೆಸ್ಪೆಕ್ಟ್ ಕೊಟ್ಟು ನಿಮ್ಗೆಲ್ಲ ಸ್ಟಾಫ್ ನೀವು ಪರಿಚಯ ಇದ್ರಿ ಅಂತ ಕೇಸಿ ನಾ ಗಾಡಿ ಹತ್ಕೇಸಿ ನಾನೇ ಫಸ್ಟ್ ಕುಂತ್ಬಿಟ್ಟೆ ಸರ್ ನಾನು. ಅದಕ್ಕೆ ಅವರೆಲ್ಲ ನಮ್ಮೆಲ್ಲ ಜನಗಳು ಆಡ್ಲಾರ್ದವ್ರು ನನ್ನ ಹಿಂದೆ ಬಂದ್ಬಿಟ್ರಿ ಸರ್. ಏನು ಆಗಲ್ಲ, ಇದೇ ನೀವು ಇಸ್ಪೇಟ್ ಕೇಸು ಹೇಳ್ಕೊಂತು ಸಾಹೇಬ್ರಿಗೆ ಹೇಳ್ಕೊಂಡ್ ಬರೋಣ ಅಂತಂದ್ವಿ ಸರ್. ಇಷ್ಟ ಸರ್ ಗಾಡ್ಯಾಗ ಬಂದ್ವಿ ಸರ್. ಗಾಡ್ಯಾಗ ಬಂದು PA ಸಾಹೇಬ್ರು ಬಂದ್ ಕೇಸಿ ಅವರು ಸ್ಟಾಫ್ ನಿಂತ್ರ ಅಲ್ಲಿಂತ್ರ ನನ್ನ 45,000 ರೂಪಾಯಿ ಇತ್ತಲ್ಲ ಅದನ್ನ ಇಸ್ಕೊಂಡ್ಬಿಟ್ರು. ಇಸ್ಕೊಂಡ್ಬಿಟ್ಟು ಕೇಸಿ ಅದ್ರಾಗ 5,000 ರೂಪಾಯಿ ವಾಪಸ್ ಕೊಟ್ರು ಸರ್ ನನಗೆ. ವಾಪಸ್ ಕೊಂಡು ಸ್ಟೇಷನಿಗೆ ಕರ್ಕೊಂಡ್ ಬಂದ್ರು ಸರ್. ಸಾಹೇಬ್ರು ಇಲ್ಲೇ ಇದ್ರು, ಸ್ಟೇಷನಿಗೆ ಕರ್ಕೊಂಡ್ ಬಂದ್ರು. ಸ್ಟೇಷನಿಗೆ ಕರ್ಕೊಂಡ್ ಬಂದು ಅಲ್ಲಿ ಏನ್ ಮಾಡಿದ್ರು, ವಯಸ್ಸಾದವರು 53 54 ವಯಸ್ಸಾದವರು ಒಂದ್ ಲೈನಿಗೆ ನಿಂದಿರ್ಸಿದ್ರು. ನಮ್ಮ ವಯಸ್ಸಾದವರು ಯಂಗ್ಸ್ಟರ್ಸ್ಗಳಿಗೆ ಈ ಕಡೆ ನಿಂದಿರ್ಸಿದ್ರು. ಸಾಹೇಬ್ರು ಬೈದ್ರು, ಸುಳೆ ಮಕ್ಕಳ್ರೆ ರಂಡಿ ಮಕ್ಕಳ್ರೆ, ಬಾಯಿ ಬಿಟ್ರೆ ರಂಡಿ ಮಕ್ಕಳ್ರೆ ಸುಳೆ ಮಕ್ಕಳ್ರೆ ಅಂತ. ನಾವು ಸುಳೆ ಮಕ್ಕಳಿಗೆ ಹುಟ್ಟಿವಿ ಅಂದ್ರೆ ಸರ್, ನಾವು ಜನಸಾಮಾನ್ಯರು ಎಲ್ಲ ಸುಳೆ ಮಕ್ಕಳಿಗೆ ಹುಟ್ಟಿವಿ ನಾವು. ಹಾ, ಲಮಾಣ್ಯಾರು ಇಂತ ಇಂತ ಮಾತಾಡ್ಲಿಲ್ಲ.
ಸೆಲ್ ಒಳಗೆ ಹಾಕಿ ಬರ್ದಾರ ನೋಡಿ.
ನಾವು ಫೋಟೋ ತಗೊಂಡ್ ಸರ್, ಒಂದ್ ನಿಮಿಷ ಸರ್. ಈಗ ಇದು ಮಾಡಿದ್ರು ಸರ್, ಎರಡ ಇದು ಮಾಡಿದ್ರು ಸರ್.
ನಾ ಹೇಳಕ
ಒಂದ್ ಯಂಗ್ಸ್ಟರ್ಸ್ ಮಾಡಿದ್ರು, ಈ ಕಡೆ ಮಾಡಿದ್ರು ಸರ್. ಆಮೇಲೆ ಒಬ್ರು ಯಾರೋ ಮ್ಯಾಗೇರಿ ಅಂತ PC ಒಬ್ರು ಬಂದ್ರು. ಅವ್ರು ಬಂದ್ ಜಗದೀಶ್ ಚವ್ಹಾಣ್ ಯಾರು, ಜಗದೀಶ್ ಚವ್ಹಾಣ್ ಅಂತ ಲೈನ್ ಹಿಡ್ಕೊಂಡು ಕೇಳಿದ್ರು ಸರ್ ಅವರು. ನನಗೆ ಅವಾಗ ಸಿಟ್ಟು ಬಂದಿತ್ತು ಸರ್ ನನಗೆ. ಸರ್ ನಾ ಏನ್ ಅನ್ಕೊಂಡೆ, ಇಸ್ಪೇಟ್ ಕೇಸ್ ಐತಿ, ಇಸ್ಪೇಟ್ ರೇಡ್ ಹಾಕ್ತಾರ ಇವ್ರು ಎಲ್ಲ, ಇದು ಆಗ್ಲಿ, ಇದು ನಾರ್ಮಲ್ ಕೇಸು, ಏನಾಯ್ತು ಸಹಕರಿಸ್ಕೊಂಡು ಹೋಗೋಣ ಅಂತ ಕೇಸಿ ನನ್ನ ಮನಸ್ಸಿನಾಗಿತ್ತು ಸರ್. ನಾ ಅದಕ್ಕೆ ನಾ ಏನಂದೆ ಸರ್, ಸರ್ ನೀವು ಪೊಲೀಸ್ ಸ್ಟೇಷನ್ ನಮ್ಗೆ ರಕ್ಷಣೆ ಕೊಡೋರು, ನೀವ ಬೇರೆದವ್ರ ಮಾತು ಕೇಳ್ಕೊಂಡು ಜಗದೀಶ್ ಚವ್ಹಾಣ್ ಯಾರು ಅಂತ ಕೇಸಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ರು ಸರ್ ಅವರು. ಗೌರ್ಮೆಂಟ್ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನಾ ತೋರ್ಸ್ಕೊಂಡ್ ಬಂದೀನಿ ಸರ್. ಅಲ್ಲಿ ಎಲ್ಲ ಅವರು ರೆಫರೆನ್ಸ್ ಮಾಡಿದ್ರು ಸರ್ ಅವರು, ಸಿಗೋನ್ಸೆ ಸಾಹೇಬರು ರೆಫರೆನ್ಸ್ ಮಾಡಿ ಪ್ರೈವೇಟ್ ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ನಿಮ್ಗೆ ಹೊಟ್ಟೆ ಗಿಟ್ಟಿಗೆ ಏನಾದ್ರು ಹತ್ತಿತ್ತಂದ್ರೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೋ ಅಂತ ಕೂಡ ECG GCG ಎಲ್ಲಾನು ಮಾಡ್ಕೊಂಡ್ ಬಂದೀವಿ ಸರ್. ನಾವು ಎಲ್ಲ ಮಾಡ್ಕೊಂಡ್ ಬಂದೀನಿ ಸರ್. ಈಗ ನಾನು 2-3 ದಿನ ಆಯ್ತು ಸರ್ ಡಿಸ್ಚಾರ್ಜ್ ಆಗಿ ಬಂದೀನಿ ಸರ್. ಈಗ ನಾನು ಡಿಸ್ಚಾರ್ಜ್ ಆಗಿ ಈಗ ಬಂದೀನಿ ಸರ್. ಅದಕ್ಕೆ ನಾವು FIR ತಗೋರಿ ಅಂತ ಕೇಸಿ ಅಷ್ಟೇ ಮಾಡೋದು ಸರ್. ಈಗ ರೂಲ್ಸ್ ಪ್ರಕಾರ ಏನಿರ್ತದೆ ಸರ್, ಠಾಣಾ ಅಧಿಕಾರಿಗ ಕೊಡ್ಬೇಕನ್ನೋದು ಐತೆ ಸರ್. ಅವ್ರು ತಗೊಳ್ಳಿಲ್ಲ ಅಂತಂದ್ರೆ ನಿಮ್ ಕಡೆ ಬರ್ತೀವಿ. SP ಅದ, IGP ಅವರು ಅದಾರ, ಎಲ್ಲರೂ ಅದಾರ ಸರ್. ನಾವು MLC ಆಗ್ಯದ, ಯಾಕೆ FIR ಆಗಿಲ್ಲ ಅಂತ ಅಷ್ಟೇ ಕೇಳಕ್ ಬಂದೀವಿ ಸರ್. ಮತ್ತೆ ಯಾವುದು ನಮ್ಮ ಉದ್ದೇಶ ಏನೂ ಇಲ್ಲ ಸರ್.
ನಿಮ್ಮ ಏನು ಉದ್ದೇಶ ಅದ ಸರ್?
ನಮ್ದು ಕೆಟ್ಟ ಉದ್ದೇಶ ಇಲ್ಲ, ಏನೂ ಇಲ್ಲ.
ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಏನು ಕೆಟ್ಟ ನಮ್ದು ದ್ವೇಷ ಅದ ಅಂದ್ರೂ ಹೋಗ್ಬಿಡ್ತೀವಿ ನಾವು.
ನೀವು ತಗೊಂಡ್ರು ಅಷ್ಟೇ, ತಗೊಳ್ಳಿಲ್ಲ ಅಂತಂದ್ರು ಅಷ್ಟೇ ಸರ್. ನಮ್ಗೆ ನಾವು ಹೋಗ್ಬಿಡ್ತು, ನಮ್ಮ ಮುಂದಿನ ದಾರಿ ಏನೈತಿ ನಾವು ನೋಡ್ಕೋತೀನಿ ಸರ್. ನಾನು IG, ನೀವು CPI ಸಾಹೇಬ್ರು ಅದ್ರಿ, SP ಸಾಹೇಬ್ರು ಅದ್ರು, ಎಲ್ಲ ಅದಾರ ಸರ್.
ತೊಗೊಂಡ್ರು ಅಷ್ಟೇ, ತೊಗೊಳ್ಳಿಲ್ಲ ಅಂದ್ರು ಒಂದು ಕೇಳ್ತೀವಿ.
ಅವ್ರು CCTVನಾಗೆಲ್ಲ ಫುಟೇಜ್ ಅದ ಸರ್. ಎಲ್ಲ ಅವ್ರು ನನಗೆ ಹೆಂಗೆ ಹಲ್ಲೆ ಮಾಡ್ಯಾರ, ಯಾರ್ಯಾರು ಏನು ಮಾಡಿದ್ ಎಲ್ಲ ಐತಿ ಸರ್. ಇಲ್ಲಿ ಲಾಸ್ಟಿಗೆ ನಿಮ್ಮ ಡಿಪಾರ್ಟ್ಮೆಂಟ್ ತಗೊಳ್ಳಿದ್ರು ನಾವು ಹೈಕೋರ್ಟ್ಲಿಂತ ಅಪ್ಲೈ ಮಾಡಕ್ ಬರ್ತದೆ ಸರ್. ನಮ್ಗೆ ಕಾನೂನು ಒಂದೇ ಸರ್, ಎಲ್ಲರಿಗೂ ಜನಸಾಮಾನ್ಯರು ಇರಬೇಕು, ಶ್ರೀಮಂತ ವ್ಯಕ್ತಿಗಳಿಗೂ ಒಂದೇ ಇರಬೇಕು ಅನ್ನೋದು ನನ್ನ ಉದ್ದೇಶ ಸರ್. ನಮ್ಮ ತಾಂಡಾದ ಪದ್ಧತಿ ಹೋಗಲಾಡಿಸ್ಬೇಕು ಸರ್. ಒಬ್ರು ಶ್ರೀಮಂತರು ಬಂದು ಹೇಳಿದ ಕೂಡಲೇ 500 ರೂಪಾಯಿ 1000 ರೂಪಾಯಿ ಹಾಕಿದ ಕೂಡಲೇ ಪೊಲೀಸರು ಬಂದು ಹಾಕೊಂಡು ಹೊಡೆಯೋದು, ಅವ್ರಿಗೆ ಇದು ಮಾಡೋದು ಇದೇ.
ಇದೇ ಟೈಪ್ ಮಾಡೋದು
ಬಟ್ ಸರ್, ಈ ತಳತಳಾಂತರಿಂದ ಒಂದು 10 ವರ್ಷಲಿಂತ ಈ ಅನ್ಯಾಯದಿಂದ ಸಾಕಾಗಿ ನಮ್ಮ ತಾಂಡಾ ಜನರು ಯಾವುದೇ ಹೋರಾಟಗಳನ್ನು ಮಾಡುವುದಿಲ್ಲರಿ.
ಸಮಯ
ಫಸ್ಟಿಗಾಗಿ ಮುಗ್ಧ ಜನಾಂಗ ಮಿಕ್ಕಂತ ಬಂದಿದ್ದು ಸರ್ ಇದು.
ಇದು ಮಿಕ್ಕಿ ಬಂದಿ ನೋಡ್ರಿ ಸರ್, ಇದೇ ಫಸ್ಟ್ ನಮ್ಗೆ
ಇಲ್ಲಿಕಂದ್ರೆ ಯಾರು ನಮ್ಮ ಸ್ಟೇಷನ್ ಅಂತಂದ್ರೆ ನಮ್ಮ ತಾಂಡಾ ಜನರು ಯಾರು ಬರುವುದಿಲ್ಲ ಸರ್.
ಹೊಡ್ಸೋದು, ಇದು ಮಾಡೋದು, ಇದೇ ನಡೆದು.
ಸ್ಟೇಷನ್ ಅಂದ್ರೆ ಬೇಡ ಅಂದ್ಬಿಡ್ತಾರೆ ಸರ್. ನಮ್ಮ ತಾಂಡಾ ಜನರು ಹೋರಾಟ ಮಾಡುವಂತ ಮನಸ್ಥಿತಿ ನಮ್ಮಲ್ಲಿ ಇಲ್ಲೇ ಇಲ್ಲ ಸರ್.
ಆಯ್ತು, ಈಗ ನಮ್ದೇನು ಈಗ ಇನ್ಸಿಡೆಂಟ್ ಆಗ್ಯದ ಆದ ಕೂಡಲೇ ಮೊದಲ ಅಧಿಕಾರಿಗಳಿಗೆ ಭೇಟಿ ಆಗ್ಬೇಕು, ಮೇಲಾಧಿಕಾರಿಗಳು ಇರ್ತಾರ. ಹಿಂಗ್ ಜನ ಎಲ್ಲ ಕರ್ಕೊಂಡ್ಬಂದು ನೀವು
ಕೊಡು, ಈ ಥರ ಮಾಡಿದಾರಂತ ಅವರೆಲ್ಲ ಡೀಟೇಲ್ಡ್ ಆಗಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ರಿಪೋರ್ಟ್ ಮಾಡ್ತಾರೆ. ರಿಪೋರ್ಟ್ ನಿನಗೂ ಕೊಡ್ತಾರೆ ಒಂದು, ನನಗೊಂದು ಕೊಡ್ತಾರೋ, ನಾಳೆ SP ಸರ್ಗೊಂದು ಕೊಡ್ತಾರೆ. ಇಂಥದ್ದೊಂದು ಪ್ರಿಲಿಮಿನರಿ ಎನ್ಕ್ವೈರಿ ರಿಪೋರ್ಟ್ ಮಾಡಿದೀನಿ ಅಂತ. ಅದ್ರಾಗ ಅವ್ನು ಯಾವ ತಪ್ಪು ಕಾಣ್ತೈತಿ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ನಿಮ್ಮ ಯಾರು 14-15 ಮಂದಿ ಸಿಕ್ಕಾರ ಅವ್ರನ್ನೆಲ್ಲರೂ ಎನ್ಕ್ವೈರಿ ಮಾಡ್ತಾರೆ ಕರೆದು.
ಹಾಂ ಸರಿ,
ಅವರೆಲ್ಲರೂ ಕರೆದು ಎನ್ಕ್ವೈರಿ ಮಾಡ್ತಾರೆ. ಎಲ್ಲ ಯಾರು ಎಲ್ಲರೂ ಎನ್ಕ್ವೈರಿ ಮಾಡ್ಬೇಕಲ್ಲ, ಯಾರು ಯಾಕೆ ಬಿಡ್ಬೇಕು?
ಹಾಂ ಹಾಂ ಸರಿ ಸರ್,
ಸೊ ಅದನ್ನೆಲ್ಲ ಡೀಟೇಲ್ ಆಗಿ ತಗೊಂಡು ನಿಮ್ಮ ಮೇಲೆ ಅವನು ನಮ್ಮ ಆಫೀಸರ್ ತಪ್ಪು ಮಾಡ್ಯಾನೋ ಏನು ನಿನ್ನ ಕಡೆ ತಪ್ಪಿದೆಯೋ ಏನಿದೆ ಅಂತ ಚೆಕ್ ಮಾಡ್ತಾರೆ.
ಸರಿ ಓಕೆ
ಡೀಟೇಲ್ ಆಗಿ ಎನ್ಕ್ವೈರಿ ಆಗ್ಬೇಕಲ್ಲ. ಬಟ್ ಎನ್ಕ್ವೈರಿ ಇಲ್ಲಿ ಹಿಂಗೆ ನಿಂತ್ಕೊಂಡು ಆಗಂಗಿಲ್ಲ, ಆಯ್ತಾ? ಎನ್ಕ್ವೈರಿ ಆಗುವಲ್ಲ ಪ್ಲೇಸಲ್ಲಿ ಆಗ್ಬೇಕದು. ಎನ್ಕ್ವೈರಿ ಅಂದ್ರೆ ಒಂದು ಕಾನ್ಫಿಡೆನ್ಷಿಯಲ್ ಥಿಂಗ್ ಅದು. It cannot be done in road.
Sir. ಈಗ ನಮ್ಮದು ಬಿಲೀವ್ ಹೆಂಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಸರ, ನಮ್ಗ ಸರ ನಂಬಿಕೆ ಹೆಂಗ್ ಇದು ಆಗ್ಬಿಟ್ಟಿದೆ ಅಂತ
ಒಂದು ತನಿಖೆ ಆಗಲಿ, ಒಂದು ವಿಚಾರಣೆ ಆಗಲಿ, ಈ ಕೋರ್ಟ್ನಾಗ ಆಗೋ ಕೆಲಸ ಎಲ್ಲ ನಾನು ಜಡ್ಜ್ ಗಿಲ್ಲಿ ಕರೆದು ಮಾಡೋಕ್ಕಾಗತ್ತಾ?
ಏನಾಗ್ಯದ? ಏ ಪೊಲೀಸ್ ಸ್ಟೇಷನ್ ಐತಿ ಇದು. ಎಲ್ಲರೇ ಮತ್ತೆ ಯಾವ್ದಾರ ಬೇರೆ ಆಫೀಸ್ಗಳಲ್ಲಿ ಇಲ್ಲಿ ಬಂದು ಇಲ್ಲಿ ದಣಿಗೆ ಮಾಡಾಕ ಏನ್ ತೊಂದರೆ ಆಗ್ಯದ ಮ್ಯಾಲ ನಮ್ಮ ಅಧಿಕಾರಿಗಳು ಅದಾರ, ಅಲ್ಲಿ ಹೋಗ್ಬೇಕು. ಇಲ್ಲ ಅಂತಂದ್ರ ಮತ್ ಬೇರೆ ಯಾರದ ಡಿಪಾರ್ಟ್ಮೆಂಟ್ ಅಧಿಕಾರಿ ಅದಾರ ಅಲ್ಲಿ ಹೋಗ್ಬೇಕು. ಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ದಂಗ ಮಾಡೋದು, ಇಲ್ಲಿ ಸ್ಟ್ರೈಕ್ ಮಾಡೋದು ಅವೆಲ್ಲ ನಡೀದಿಲ್ಲ. ಯಾರು ಬರ್ಬೇಕಲ್ಲ ಮ್ಯಾಗ ಅಧಿಕಾರಿಗಳು ಹಣ ಸೇರ್ಸ್ಕೊಂಡ್ ಬಂದ ಇಲ್ಲಿ ಸ್ಟೇಷನ್ ಒಳಗ್ ಕೂಡ್ತೀರಿ.
ಸರ್. MLC ಆಗ್ಯದ ಸರ್, 4 ದಿನ ಆಯ್ತು ಸರ್. ನಾ ಹಾಸ್ಪಿಟಲ್ದಾಗ ಅಡ್ಮಿಟ್ ಇದೆ ಸರ್.
ಆಯ್ತಪ್ಪ, ನಿಮ್ದ ಅಲ್ಲಿ ಹೋಗ್ಬೇಕಾ, ಭೇಟಿ ಆಗ್ಬೇಕಾ?
ಈಗ ನಾವು
ಮ್ಯಾಲ ಅಧಿಕಾರಿಗಳು ಅದಾರಿಲ್ಲ.
ಸರ್ FIR ಆಗ್ಯದ ಸರ್ ನಮ್ದು.
ಸ್ಟೇಷನ್ ಮುಂದ್ ಬಂದ್ ಏನ್ ಜನ ಸೇರ್ಸ್ಕೊಂಡ್ ಬಂದ್ ಇಲ್ಲೇನ ಧಿಕ್ಕಾರ ಹಾಕ್ತಿ ಇಲ್ಲಿ?
ಜನ ಸೇರ್ಸ್ಕೊಂಡಿಲ್ಲ ಸರ್, ನಮ್ದು FIR ಇಲ್ಲ ಸರ್. 4 ದಿನ ಆಯ್ತು ಸರ್ ನಮ್ದು, ನಮ್ಗೆ ಹಲ್ಲೆ ಆಗಿ FIR ತಗೊಂಡಿಲ್ಲ.
FIR ತಗೊಂಡಿಲ್ಲ.
ಅದಕ್ಕೆ MLC ಮಾಡ್ಸೀವಿ.
ಆಯ್ತಾ, ಅಲ್ಲಿ ಏನ್ ಮಾಡ್ಬೇಕು ಮುಂದೆ?
ನಮ್ಮ ಹವಾಲ್ದಾರ್ ಸರ್ ಅವರು ಬಂದು FIR
ಆಯ್ತು, ಪೊಲೀಸ್ ಸ್ಟೇಷನ್ನಾಗ
ಎರಡು ಮೂರ್ ಸರಿ ಬಂದೀವಿ ಸಾಹೇಬ್ರ, ಎರಡ್ ಸರಿ ಬಂದಿದ್ರಿ FIR ತೊಗೊಳ್ಳಿ, MLC ಆಗೈತೆ ಸಾಹೇಬ್ರ.
ನಮ್ದ 2-3 ಸತಿ ಬಂದೀವ್ರಿ, FIR ಆಗ್ಬೇಕಂತ ಅಷ್ಟೇ ನಮ್ ಸರ್ ಬೇಡಿಕೆ.
ಇಸ್ಪಿಟ್ ಕೇಸ್ನ್ಯಾಗ ಕೇಸ್ ಮಾಡಿದ್ರೆ PSI ಮ್ಯಾಗ FIR ಮಾಡುದಾ?
ಏನ್ ಸರ?
ಇಸ್ಪಿಟ್ ಕೇಸ್ನ್ಯಾಗ ಕೇಸ್ ಮಾಡಿದ್ರೆ PSI FIR
ಇಸ್ಪೇಟ್ ನಾ
ಯಾರು ಆಡ್ಯಾರ ಹೇಳ್ರಿ?
ಮಾಡಕ್
ಆಡಿಲ್ರಿ, ಯಾರು ಆಡ್ರಿ ಸರ್?
ಯಾರು ಆಡ್ಯಾರ?
ನಮ್ಮ ಮೇಲೆ ಕೇಸ್ ಮಾಡ್ಬೋದಿತ್ತು ಸರ್.
ಯಾರು ಆಡ್ಯಾರ
ಇಸ್ಪಿಟ್ ಕೇಸ್ ಮಾಡಿದಾರ ಇಲ್ಲ ಅವರು?
ಹಾ, ಇಲ್ಲ ಸರ್, ಎಲ್ಲಿ ಕೇಸ್ ಇದ್ರೆ ಸರ್?
ಇಸ್ಪಿಟ್ ಕೇಸ್ ಮಾಡಿದಾರ ಇಲ್ಲ?
ಇಲ್ಲ ಸರ್, ಇಸ್ಪೇಟ್ ಆಡಿಲ್ಲ ನಾನೇ ಸರ್.
ಈಗ ಯಾವ ಹಾಸ್ಪಿಟಲ್ ಹೋಗಿ ಯಾರು ಅಡ್ಮಿಟ್ ಆಗಿದ್ರು ಅವ್ರ ಮ್ಯಾಗ ಇಸ್ಪಿಟ್
ಸಾಹೇಬ್ರ? ಸಾಹೇಬ್ರ ಸಾಹೇಬ್ರ
ಇಲ್ಲ
ಕೇಸ್ ಆಗೈತೆ ಇಲ್ಲ?
ಸಾಹೇಬ್ರ ಇಲ್ಲಿ ಕೇಳಿ ಸಾಹೇಬ್ರ, ಇಲ್ಲಿ ಕೇಳಿ ಮಾತಾಡ್ತೇನೆ.
ಇಲ್ಲ ಸರ್, ಆಗಿಲ್ಲ
ನಮ್ದು ಚಾದ ಅಂಗಡಿ ಸಾಹೇಬ್.
ನೀವು ಅಲ್ಲಿ ಬರ್ಬೇಕು, ಆಫೀಸರ್ಗಳು ಅದಾರ ಇಲ್ಲಿ,
ಸರ್,
ನಾವು ನಾವು ಇಲ್ಲಿ ಕೇಳ್ರಿ, ಮೇಲಧಿಕಾರಿಗಳಿಗೆ ನಾವು ಎರಡು ಸರಿ ಬಂದಿದ್ದೇವೆ, FIR ತಗೊಳ್ಳಿಲ್ಲ ಸರ್.
ನಾವು ಇದೀವಿ, DSP ಸಾಹೇಬ್ರು ಇದಾರು, SP ಸಾಹೇಬ್ರು ಇದಾರು.
ಇವ್ರು ಮಾತಾಡಿದ 2-3 ಸರಿ
ತಗೊಂಡಿಲ್ಲ. MLC ಆಗ್ಯದ ಸರ್.
ಅಲ್ಲಲ್ಲ, ನೀವು ಯಾರ ಮ್ಯಾಗ ನೀವು FIR ಮಾಡಕ್ ಹೊಂಟಿರಿ, ಅವ್ರ ಕೈಯಾಗ ನೀವು ಕಂಪ್ಲೇಂಟ್ ಕೊಟ್ರೆ ಅವ್ರ ಯಾಕೆ ತಗೋತಾರೋ?
ಸರ್.
ಸರ್, ಈಗ ನಾವು ಠಾಣಾಧಿಕಾರಿಗ ಕೊಟ್ಟಿವಿ ಸರ್, IG ಹಾ, ಈಗ
ತಗೊಳಂಗಿಲ್ಲ ಅಂದ್ರೆ ನಾವು ಬೆಳಗಾವಿ ಮೇಲಧಿಕಾರಿಗೆ ನಿಮ್ಮ ಕಡೆ ಬರ್ತೀವಿ ಸಾಹೇಬ್ರ.
ಬರ್ಬೇಕು.
ಐತಿ,
ಈಗ ಈಗ ಇಲ್ಲ
ಈಗ ಜನ ಸೇರ್ಕೊಂಡ್ ಬಂದ್ ಸ್ಟೇಷನ್
ನಾವು ಅಲ್ಲಿನೂ ಮನವಿ ಕೊಡ್ತೀವಿ.
ಇಲ್ಲ ಇಲ್ಲ ಇವು ತಗೋತೀವಿ ಅಂತೇಳಿ ಇನ್ನ ಈಗ ಬಂದೀವಿ ಸರ್.
ಮುಂದೆ ಬರ್ತೀರಿ.
ಇನ್ನು ಮ್ಯಾಗ ನಿಮ್ಮ ಕಡೆ ಬರ್ತೀವಿ ಸರ್, ನಿಮ್ಮ ಕಡೆ ಬರ್ತೀವಿ.
ಇದು ನೋಡ್ರಿ, ಇದು ಪೊಲೀಸ್ ಸ್ಟೇಷನ್ ಅದ ಇದು.
ಅದ
ಈ ಜನ ಅದು ಕೂಡಕೊಂಬಂದ ಇಲ್ಲಿ
ಹಾ ಸರ್,
ಇಲ್ಲ ಇಲ್ಲ, ನಾವು FIR ತಗೋರಿ ಅಂತ ಅಷ್ಟೇ ಬಂದ್ವಿ.
ಕೂಡ್ಸುದು
ಹಾ, ನಮ್ದು ಏನು ಇಲ್ಲ ಸರ್, ತಗೊಳ್ಳಿಲ್ಲ ಅಂದ್ರೆ
ಅಲ್ಲಲ್ಲ. FIR ಈಗ
FIR ತಗೊಳ್ಳಿಲ್ಲ ಅಂದ್ರೆ ಮೇಲಧಿಕಾರಿ ಕಡೆ ನಿಮ್ಮ ಕಡೆ ಬರ್ತೀವಿ ಸರ್.
ಹೋಗ್ಬಿಡ್ತೀವ್ರಿ ನಾವು
PSI ಮ್ಯಾಗ
ಸರ.
ಸಲ
ನೀವು FIR ಕೊಡೋರಿದ್ದೀರಿ, ಅವ್ರ ಕಡೆ
ಹಾ ಸರ್.
ಅಪಶಬ್ದ ಜಾತೀಯತೆ ಇಲ್ಲಿ ಕೇಳ್ರಿ,
ಹೋಗಿ ಕಂಪ್ಲೇಂಟ್ ಕೊಟ್ರೆ, ಅವ್ರ
ಸರ, ನಿಮ್
ಬೂಟ್ ಇಲ್ಲಿ ಕೇಳ್ರಿ ಸರ,
ಕಡೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವರು ಕೇಸ್
CCTV
boot ಇಲ್ಲ ಇಲ್ಲ
ತಗೋತಾರ,
ಇದೆ ಸರ ನಿಮ್ಮ ಆಫೀಸಲ್ಲಿ?
ನಿಮ್ ಕಡೆ ಬರ್ತೀವಿ ಸರ್.
ಅವ್ರ ಸ್ವಂತ ತನ್ನ ಮ್ಯಾಗೆ ಕೇಸ್ ತಗೋತಾರ.
ಫಸ್ಟ್ ನಾವು ಈಗ ಠಾಣಾಧಿಕಾರಿಗಳಿಗೆ ಕೇಳ್ಬೇಕು ಸರ್,
SHO ಕೊಡಕತ್ತೀವಿ ಸರ್ ನಾವು, ಠಾಣಾಧಿಕಾರಿಗೆ SHO
ಮತ್ತೆ ಯಾಕೆ ಇಲ್ಲಿ ಜನ ಸೇರ್ಸ್ಕೊಂಡ್ ಅಲ್ಲ, ನೀವು
ಠಾಣಾಧಿಕಾರಿಗಳಿಗೆ
ಕೊಡಕತ್ತೀವಿ ಸರ್.
ಜನ ಯಾಕೆ ಇಲ್ಲಿ ಸೇರ್ಸ್ಕೊಂಡ್ ಬಂದಿದ್ದೀರಿ ಈಗ?
ಕೇಳ್ಬೇಕು ಸರ್,
ನಮ್ಮ
ಠಾಣಾಧಿಕಾರಿಗಳಿಗೆ ಕೇಳ್ಬೇಕು ಸರ್. ಕೇಳಿಲ್ಲ ಅಂದ್ರೆ ನಿಮ್ ಕಡೆ ಬರ್ತೀವಿ.
ಅಲ್ಲಪ್ಪ, ಈಗ ಜನ ಇಷ್ಟು ಜನ ಯಾಕೆ ಸೇರ್ಸ್ಕೊಂಡ್
FIR
ಈಗ ಅವ್ರು ತೋಳಿಲ್ಲ,
ಬಂದಿರಿ?
ಕೊಡಕ ಬಂದೀವಿ ಸರ್ ನಾವು,
ಅವ್ರು ತೋಳಿಲ್ಲ, ಅವ್ರು
ಅವ್ರ ಮ್ಯಾಗ ಅವ ಹೆಂಗ್ ಕೇಸ್
ತಗೊಂಡಿಲ್ಲ ಸರ್ ಅವರು.
ತೋಳಿಲ್ಲ, ಅವ್ರು
ಮಾಡ್ಕೋತಾನ ಅವರು?
ಸರ್, ಠಾಣಾಧಿಕಾರಿಗೆ SHO ಕಡೆ
ತೋಳಿಲ್ಲ, ನಿಮ್ ಕಡೆ ಬರ್ತೀವಿ ಸಾಹೇಬ್, ನಿಮ್ ಕಡೆ ಬರ್ತೀವಿ,
ಅಲ್ಲಿ
ಬಂದೀನಿ ಸರ್ ನಾವು.
ಅಲ್ಲೇ ಬರ್ತೀವಿ.
ಬರ್ರಿ, DSP ಸಾಹೇಬ್ರು ಇದಾರ, SP ಸಾಹೇಬ್ರು ಇದಾರ.
ಹಾ, ಅದೇ ಅಲ್ಲೇ ಬರ್ತೀವಿ ಸರ್.
ಆ ಕಡೆ ಮುಂದಿನ ಸರ್ ಇಲ್ಲಿ
ಇವ್ರಿಗೆ ಕೇಳಿ ನಿಮ್ ಕಡೆ ಬರ್ತೀವಿ ಸಾಹೇಬ್.
ನೀವು ಇಲ್ಲಿ ಜನ ಯಾಕೆ ತಗೊಂಡ್ಬಂದು ಹಿಂಗ್ ಧಿಕ್ಕಾರ ಕೂಗಕತ್ತೀರಿ ನೀವು ಸ್ಟೇಷನ್ಯಾಗ?
ಈಗ ಎರಡು ಆಫೀಸ್ ಅಲ್ಲೇ ಅಂದ್ರೆ ಇವ್ರಿಗೆ ಕೇಳಿ ನಿಮ್ ಕಡೆ ಬರ್ತೀವಿ ಸಾಹೇಬ್ರ, CPI ಸಾಹೇಬ್ರ ಕಡೆ.
ಸ್ಟೇಷನ್ ಮುಂದ್ ಜನ ಯಾಕೆ ತಂದ್ರಿ ನೀವು?
ನಾವು ಅವ್ರು ತೋಳಾರ್ದ ಸಂಬಂಧ ಬಂದೀವಿ ಸರ್.
ನಮ್ ಹೋರಾಟ ಆಯ್ತು, ತಗೊಂಡಿಲ್ಲ ಸರ್, ಅದಕ್ಕೆ ಬಂದೀವಿ ಸರ್ ನಾವು.
ಅವ್ರು ತೋಳಿಲ್ಲ ಸರ್, MLC ಆಗಿದ್ರು ತೋಳಿಲ್ಲ.
ಅವ್ರ ಮ್ಯಾಗ ಅವರೇ FIR ಮಾಡ್ಕೋತಾರ?
ತೋಳಿಲ್ಲ ಅಂದ್ರೆ ನಿಮ್ ಕಡೆ ಬರ್ತೀವಿ ಸರ್. ಈಗ ಬಂದ್ರೆ ಬರ್ತೀವಲ್ಲ ಸರ್.
ಅಲ್ಲಪ್ಪ, ಅವ್ರ ಮ್ಯಾಗ ಅವರೇ ಹೆಂಗ್ FIR ಮಾಡ್ಕೋತಾರ ಹೇಳಿ?
ಸರ, ಕಾಯ್ದೆ ಒಳಗ ಸರ ಯಾರೇ PSI
ಕೇಳುದೈತಿ, ನಾವು ಠಾಣಾ ಕಾಯ್ದೆ ಪ್ರಕಾರ ಹೋಗೋರು.
ಅವ್ರ ಮ್ಯಾಗಿನ ಅಧಿಕಾರಿಗಳಿಗೆ ಭೇಟಿ ಆಗ್ಬೇಕು ನೀವು.
ಏ ಈಗ ಮೇಲಧಿಕ ಈಗ ಠಾಣಾ first
ಈ police station
sir
sir,
incharge PSI ಇರ್ತಾರ,
ಠಾಣಾಧಿಕಾರಿ ತಗೋಬೇಕು ಸರ್. PSI ಮೇಲೆ ಏನಾದ್ರು ಇದು ಆತಂದ್ರ
ಠಾಣಾಧಿಕಾರಿಗಳ ಯಾರು
ಅವ್ರ ಮ್ಯಾಗ
ಠಾಣಾಧಿಕಾರಿ ತಗೋಬೇಕು ಸರ್.
ಠಾಣಾಧಿಕಾರಿ ಕೇಳಿ ನಿಮ್ ಕಡೆ ಬರ್ತೀವಿ
ಅವ್ರ ಕೆಳಗಡೆ ಅವ್ರು ಇರ್ತಾರ ಇಲ್ಲಿ. ಇದ್ರದ್ದು
ಇಲ್ಲ ಇಲ್ಲ ಸರ್,
ಸಾಹೇಬ್ರ.
ಸ್ಟೇಷನ್ ಇಲ್ಲಿ ಕೇಳಪ್ಪ, ಸ್ಟೇಷನ್ ಇನ್ಚಾರ್ಜ್ PSI ಇದಾರ.
ತಗೋಬೇಕು ಸರ್ ರೂಲ್ಸ್ ಪ್ರಕಾರ. ಹಾ ಸರ್.
ಅವ್ರ ಮ್ಯಾಗ ಅವ್ರ ಠಾಣಾಧಿಕಾರಿ, ಅವ್ರ ಕೆಳಗಿನ ಅಧಿಕಾರಿ ಕೇಸ್ ಮಾಡ್ತಾರ.
ಸಾಹೇಬ್ರ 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 ಇಲ್ಲಿ ಕೇಳ್ರಿ ಸಾಹೇಬ್ರ, ಎದರ ಸಂಬಂಧ ಹೊಡಿಬೇಕು, ಎದರ ಸಂಬಂಧ ಏನು ಕೇಳಿ, ಎದರ ಸಂಬಂಧ ಬೂಟ್ ಕಾಲಿಲೆ ಒದಿಬೇಕು?
ಸರ, ಈಗ ಏನು ಕೇಳ್ತಾ ಇಲ್ಲ ಸರ್ ನೀವು, ಬರೀ ಅಟ್ಟೆ ಏನ್ ಕೇಳ್ತಾ ಇದ್ದೀರಾ ನೀವು? ಎದಕ್ ಬಂದಿರ ಅಂತ ಅಷ್ಟೇ ಕೇಳ್ತಾ ಇದ್ದೀರಾ ಸರ್ ನೀವು, ಬೇರೆ
ನಾವು ಈ ಸೆಲ್ ಒಳಗ ಹಾಕುವುದು ಈಗ ಸಾಹೇಬ್ರ ಬೂಟ್ ಕಾಲಿಲೆ ಒದ್ದಾನ, ಬೂಟ್ ಕಾಲಿಲೆ ಒದ್ದ ಲೇ ಲಮಾಣೆ ಅಂತ ಹೇಳ್ಕೇಸಿ ಹೇಳ್ತಾನ.
ಅದ ನೋಡ್ರಿ, ನಾನ್ ಏನ್ ಹೇಳತ್ತೀನಿ, ಗಾಡಿ ಒಳಗೆ
ಇಲ್ಲಿ ಕೇಳ ಜಾತಿ, ಇಲ್ಲಿ ಕೇಳಿ, ಇವ ಸೆಂಟ್ರಿಂಗ್ ಮೇಸ್ತ್ರಿ, ಇವನ 75,000 ಕಸ್ಕೊಂಡಾನ.
ಇಲ್ಲಿ ನೋಡ್ರಿ,
ಇವ ಸೆಂಟ್ರಿಂಗ್ ಚಾ ಕುಡಿಯಾಕತ್ತಿದ್ದ, ಎಲ್ಲಿ ಚಾದ ಅಂಗಡಿ ಕೂತಾಕತ್ತಿದ್ದ
ನಾನು ಮಾತಾಡ್ತೇನೆ
ನಾವ್ ನೀನು
ಸಾಹೇಬ್ರ, ಚಾದ ಅಂಗಡಿ ಒಳಗ ಕುಂತಿದ್ದ ಇವನು ಎತ್ತಿ ಇವ ಮ್ಯಾಗೇರಿ ಅಂತ ಹೇಳ್ಕೇಸಿ PC
ಸರ್, ನಾನು ಮಾತಾಡ್ತೇನೆ ಸರ್, ಒಂದ್ ನಿಮಿಷ ಮಾತಾಡ್ತೇನೆ ಸರ್, ಒಂದ್ ನಿಮಿಷ
ಹಾ, ಯಾರ್ದೋ ಫೋನ್
ಮ್ಯಾಗೇರಿ ಅಂತ ಶಿವಾನಂದ ಮ್ಯಾಗೇರಿ ಎತ್ತಿ ಇವನಿಗ ಸೆಂಟರ್
ಸರ್.
ಒಗದ್ ಒಗದ್ ಬಿಟ್ಟನ್ರಿ,
ಸರ್,
ಒಳಗ ಒಗದಾರ. ಎಲ್ಲಿ
ಆಡ್ತಾ
ಒಂದೇ ನಿಮಿಷ
ಇಸ್ಪೆಟ್ ಆಡೋರು ಯಾರು
ಇಲ್ಲ, ಬರೀ ಚಾ ತಿನ್ನಾಕತ್ತಾರ್ರಿ.
ಮಾತಾಡ್ತೇನೆ ಸರ್.
ಇಲ್ಲ ಸರ್. ಹಿರಿಯವರು ನಮ್ಮ ಹಳ್ಳಿ ಜನ, ನಮ್ಮ ಲಂಬಾಣಿ ಜನ ಏನದಾರ, ಹಿರಿಯರು ಕುಂತೇನೋ ಚಾದ ಅಂಗಡಿ ಒಳಗ ಚಾ ಕೂಡ.
ಸರ್, ಇವ್ರೇ ರೀ ಸರ್, ಎತ್ತು ಹೋಗ್ತೀವಿ
ಏ ನಾ ಹೇಳ್ತೀನಿ, ಆಮೇಲೆ ನೀವು ಏನಾಗಿದ್ದು, ನಿಮ್ಗೆ ಏನಾಗಿದ್ದು ಘಟನೆ ಹೇಳ್ರಿ, ಸತ್ಯ ಹೇಳ್ರಿ.
ಮಾತಾಡ್ಬೇಡ್ರಿ ಸುಮ್ಮ.
ಏನು ನಾವು ಸುಳ್ಳು ತಗಲು ನಾವು ಎಲ್ಲಿ ಕೇಳ, ಯಾವ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೇನೋ ನಮ್ಮ ದ್ವೇಷ ಇಲ್ಲ, ನಮಗೇನೋ ನಿಮ್ಮೆಲ್ಲ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ಈಗ ಮಾತಾಡ್ತೇನೆ ರೀ.
ನಿಮ್ಮೆಲ್ಲ ನಮಗೇನೋ ನಾವು ಅನ್ಯಾಯ ಮಾಡಿ ನಾವು ರಕ್ಷಣೆ
ನಮ್ಗೆ ಅನ್ಯಾಯ ಆಗ್ಯದ ಸರ್, ಅದಕ್ಕೆ
ಈಗ ನಾನೇನ್ ಹೇಳ್ತಾ ಕೇಳ್ರಿ ಇಲ್ಲಿ.
ಮಾಡೋದು ಎಲ್ಲಿ ಕೇಳ, ನಾವು ಸಾಹೇಬ್ರ, ಇನ್ನ ನಿನಗೆ 2 ಮಿನಿಟ್ ಮಾತಾಡ್ಬಿಡ್ತೀನಿ ಸರ್.
ಈಗ ಹೇಳ್ತೀನಿ ಕೇಳಿ, ಈಗ ಒಂದು ನಿಮಿಷ ಕೇಳಿ.
ನಾ ಎರಡು ಮಿನಿಟ್ ಮಾತಾಡ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ ಸರ್. ನಮ್ಮ ಕುಟುಂಬದವ್ರು
ಇನ್ ಪೊಲೀಸ್ ಸ್ಟೇಷನ್ ಮುಂದೆ ನೀವು ಜನ ಸೇರ್ಸ್ಕೊಂಡ್ ಈ ರೀತಿ ಬರಾಕತ್ತಿದ್ರೆ.
ಅಪ್ಪ ಈಗ ಮಗಗೆ ಹೊಡೆದಾರ, ಬೂಟ್ ಕಾಲಿಲ್ಲ ಅಂದ್ರೆ ನಮ್ಮ ಫ್ಯಾಮಿಲಿ 7 ಅಣ್ಣ ತಮ್ಮದ್ರು ನಾವು.
ಓದ್ದಾರ ಅಂತಂದ್ರ ಯಾವ ತಾಯಿ
7 ಅಣ್ಣ ತಮ್ಮದ್ರದ್ದು ಮಂದಿ ನಾವು
ಮಕ್ಕಳು ಮೊಮ್ಮಕ್ಕಳು ಎಲ್ಲ
ಏಳಿಲ್ಲ,
14 ಫ್ಯಾಮಿಲಿ, ಬೇರೆದವ್ರಿಲ್ಲ.
ರಿಲೇಷನ್.
ನಮ್ಮ ರಿಲೇಷನ್ ಸರ್ ಯಾರು ಇದ್ರಾಗಿಲ್ಲ.
ಏಳು ಜಾಸ್ತಿ ಐತಿ.
ನಮ್ಮ ರಿಲೇಷನ್ ಅವನಿಗೆ ಅನ್ಯಾಯ ಆಗೈತಿ ನಮ್ಮ ಮಕ್ಕಳಿಗೆ. ಇವನು ಮಗ, ಇವನು ಮಗ, ಎಲ್ಲ ನಮ್ಮ ಎಲ್ಲ ಅಣ್ಣ ತಮ್ಮದ್ರು, 7 ಅಣ್ಣ ತಮ್ಮದ್ರು ನಾವು 14 ಮಂದಿ ಅದೀವಿ.
ಎಲ್ಲರೂ ಮಕ್ಕಳು.
14 ಅಣ್ಣ ತಮ್ಮದ್ರು ನಾವು. 14 ಮಂದಿದ ಅಣ್ಣ ತಮ್ಮದ್ರು ರಿಲೇಷನ್ ಮತ್ತು ನಮ್ಮ ಎಲ್ಲ ಮಹಿಳೆ, ನಮ್ಮ ಮಿಸೇಸ್ಗಳಾಗಲಿ, ನಮ್ಮ ಸಂಬಂಧಿಕರು ಎಲ್ಲ ಬಂದೀವಿ ಸರ್. ನಾವೇನು ಉದ್ದೇಶಪೂರ್ವಕ ಪೊಲೀಸ್ ಸ್ಟೇಷನ್ ಮೇಲೆ ದ್ವೇಷ ಇಲ್ಲ ಅಂತ ಒಂದು
ಸಾಹೇಬ್ರಿಗೊಂದು ಮನವಿ ಕೊಡ್ತೀವಿ ಸರ್, ನಿಮ್ಗೊಂದು ಮನವಿ ಕೊಡ್ತೀವಿ ಸರ್.
ಅಲ್ಲ, ಅವ್ರಿಗೆ ಕೊಡ್ತಾ ಇದಾರಲ್ಲ ಮತ್ತೆ ಯಾಕೆ?
ಹೌದು ಸರ್, ನಿಮ್ಗೊಂದು ಈಗ ಜಾತಿ ನಿಂದನೆ ಫಿಸಿಕಲ್ ಅಸಾಲ್ಟ್ ಇದು.
ನೀವು ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇದು ಒಂದು ಹೊಸ ಸಿಸ್ಟಮ್ ಮಾಡಿದ್ವಿ ಇಲ್ಲಿ.
ಹಾಂ ಸರ್,
ಒಂದು ಕಂಪ್ಲೇಂಟ್ ಕೊಡೋದ್ರೆ ಎಲ್ಲಾರ್ಗೂ ಕೊಡ್ಕೊತ ಹೋಗ್ಬಿಡುದು, ಎಲ್ಲೂ ಕೆಲಸ ಆಗ್ಬಾರ್ದು. ಮತ್ತೆ ದಂಡಿಗೆ ನಾ ಏನ್ ಮಾಡ್ತೀನಿ ಈಗ, CPI Muddebihal enquiry ಮಾಡು, SP ಅವರು CPI Muddebihal enquiry ಮಾಡು, ಎಲ್ಲ ಬಂದು ಹಚ್ಕೊಂಡು ಇಲ್ಲೇ ಕೊಡೋದು.
ಹಾಂ ಹಾಂ ಓಕೆ
ಒಂದು ಕೊಡೋದು ಅಷ್ಟೇ, 100 ಕೊಡೋದು ಅಷ್ಟೇ, ಆಯ್ತಾ? ಎಟ್ the end ಮತ್ತೆ ದಂಡಿಗೆ ಆಗಿದ್ದಲ್ಲಿ ಮುದ್ದೇಬಿಹಾಳ ಲಿಮಿಟ್ಸ್ನಾಗ ಮತ್ತೆ ಮುದ್ದೇಬಿಹಾಳಕ್ಕೆ ಬರೋದು, ಆಯ್ತಾ?
ಸರಿ ಸರ್. ಈಗ ನಿಮ್ಮ ಓಕೆ ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಅದು ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕತ್ತೀವಿ ಸರ್. ನಮ್ದು ಏನೈತಿ ಅದು ಮನವಿ ಕೊಡ್ತೀವಿ ಸರ್. ಅದಕ್ಕೂ 15-20 ದಿನ ಅಂತ ಕೇಳ್ತಾ ಇದಾರಲ್ಲ.
15-20 ದಿವಸ ಇಲ್ಲ, 15 ದಿವಸ, 15-20 ದಿವಸ ಇಲ್ಲ, 15 ದಿವಸ ಪ್ರಿಲಿಮಿನರಿ ಎನ್ಕ್ವೈರಿ.
ಹಾಂ, 15 ದಿನದ ನೀವು ತನಿಖೆ ಮಾಡಿ ಯಾರು ತಪ್ಪಸ್ತಾರ ಅದರ ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ತೀರ ಅಂತ ನೀವು ಹೇಳ್ತೀರಾ ಸರ್.
ಪ್ರಿಲಿಮಿನರಿ ಎನ್ಕ್ವೈರಿ ಆಗಿ
ಅದು ಆಗ್ಲಿಂತ ಮುಂದಿನ ನಮ್ದು ಏನೈತಿ ಸರ್ ಅದನ್ನ ನಾವು ಮಾಡಬಹುದು.
ನೀನ್ ಏನಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಸರಿ ಸರ್.
ನಾನು ಈಗ ನಿನಗೇನು ಮಾಡೋಕ್ಕಾಗಲ್ಲ ಅಂತ ಹೇಳಕತ್ತಿಲ್ಲ ನಾನು.
ಹ್ಞೂ ಹ್ಞೂ
ನಾನು ಯಾನಿಗೂ ತಡೆಯಂಗಿಲ್ಲ, ಆಯ್ತಾ?
ಏನು ಜನಸಾಮಾನ್ಯರು ಕೊಡ್ತಾರೆ ಸರ್ ನಿಮ್ಗೆ, ರಾಜಕೀಯ ಧೋರಣೆಯರು, ಬೇರೆ ಬೇರೆ ವ್ಯಕ್ತಿಗಳು, ಮಧ್ಯವರ್ತಿಗಳು ಕೊಡ್ತಾರೆ ಸರ್ ನಿಮ್ಗೆ ಅಂತಂದೆ ನಾನು.
ಹಲೋ.
ಏ ಭೋಸುಡಿ ಮಗನೇ, ಏ ಸುಳೆ ಮಗನೇ, ನೀ ಸರಿಯಾಗಿ ಮಾತಾಡ ಮಗನೇ, ನೀ ನನಗೆ ಏನ್ ತಿಳ್ಕೊಂಡಿ ಲಮಾಣ ಜಾತಿ ಸುಳೆ ಮಗನೇ, ನೀನು ಇಲ್ಲೇ ಕೂಡ್ಬೇಕು, ನೀನು ನೀ ಜಾಸ್ತಿ ಮಾತಾಡಂಗಿಲ್ಲ, ನಾವು ಮಾತಾಡ್ತೀವಿಲ್ಲ ಅಂತ ಕೇಸಿ ಹೇಳಿದ್ರು ಸರ್.
ಗುಂಡ ಕಾಯ್ದೆ ನಿನಗೆ ರೌಡಿ ಶೀಟರ್ ಹಾಕ್ತೀವಿ ಅಂತ
ರೌಡಿ ಶೀಟರ್ ಹಾಕ್ತೀನಿ ಅಂತ ಪಿ ಎಸ್ ಸಾಹೇಬ್ರು ಅಂದ್ರು. ಅವಾಗ ಈ ಕಡೆ ನಾ ರಿಸೆಸ್ ಈ ಕಡೆ ಬೇರೆ ಕಡೆ ಕರ್ಕೊಂಡ್ ಬಂದ್ ಕೇಸಿ ನನಗೆ ಒಂದ್ 2-3 ಏಟ್ ಹೊಡ್ಕೊಂಡು ಹೋದ್ರಿ ಸರ್ ಅವರು. ಗವಾರಿ ಮತ್ತು ಅವ ಹೊಡ್ಕೊಂಡು ಹೋಗಿ ಕೇಸಿ ಒಳಗೆ ಹೋದ್ವಿ. ಪಿ ಎಸ್ ಸಾಹೇಬ್ರು ಏನಂದ, ಏ ನೀವು ಇಂಥದೆಲ್ಲ ನನ್ನ ಸಿಬ್ಬಂದಿಗೆ ನನ್ನ ಮುಂದೆ ನನ್ನ ಸಿಬ್ಬಂದಿ ಹಿಂಗೆಲ್ಲ ಮಾಡಾಕತ್ತಿ ಅಂತಂದ್ರೆ ನಿಂದು ಏನಪ್ಪ ನಿಂಗಂತ ಕೇಳಿದ್ರು ಸರ್. ಸರ ನಾನು ಏನು ಕೇಳಾಕತ್ತಿಲ್ಲ, ನಾನು ಮಾತಾಡಕತ್ತೀನಿ, ತಿಳಿಸಿ ಹೇಳಾಕತ್ತೀನಿ. ಕೇಸ್ ಮಾಡಂಗಿದ್ರೆ ಕೇಸ್ ಮಾಡ್ರಿ ಸರ್, ಹಿಂಗೆಲ್ಲ ಬೈಬೇಡ್ರಿ ವಾಚಿ ಶಬ್ದನ ಅಂದ್ ಕೇಸ್ ಸರ್. ಏ ಆ ಸುಳೆ ಮಗನ ಭಾಳ ಆಗಿದೆ ಎದ್ ಕೇಸಿ ಒಂದು ಬೆಲ್ಟ್ ಇರ್ತದಲ್ಲ ನಿಮ್ಮ, ಅದು ತಗೊಂಡ್ ನಿಮ್ CCTV ಐತಿ ಸರ್, ನಿಮ್ ಸ್ಟಾಫ್ದಾಗ CCTV footage ಐತಿ ನಿಮ್ಮ ಅವ್ರ ರೂಮ್ದಾಗ ಚೇಂಬರ್ದಾಗ. ಅಲ್ಲಿ ಎದ್ದು ಬಂದ್ರಿ ನಮ್ಮ ಕಾಕಾರ ಅಷ್ಟ್ರದಾಗ ಬಂದ್ಬಿಟ್ರು. ಏ ನಡ್ರಿ ಚವ್ಹಾಣ್ ಅವ್ರ ನೀವು ಬರ್ಬೇಡ್ರಿ ಅಂತ ಕೇಸಿ ನುಗ್ಗಿಸ್ಬಿಟ್ರಿ.
ಅಂತೇಳಿ ನನಗೆ ನುಗ್ಗಿಸ್ಬಿಟ್ರು.
ನಿಮ್ ಕಾಕಾರ ವಯಸ್ಸಾದವ್ರು, ನಾವು ಯುವಕರು, ನಮ್ಮ ನಡೀತದ. ಅವರು ಒಬ್ರು ತಾಲೂಕ್ ಪಂಚಾಯತಿ ಮೆಂಬರು, ಕಾಂಟ್ರಾಕ್ಟ್ರು, 50 ಲಕ್ಷ ರೂಪಾಯಿ ಗಾಡಿದಾಗ ಅಡ್ಡಾಡ್ತಾರ, ಕೋಟಿಗಟ್ಲೆ ಅವ್ರದ್ದು ಐತಿ, ಅವ್ರಿಗೆ ಎಷ್ಟು ಐತಿಲ್ಲ ಅವ್ರಿಗೂ ಅಟ್ಟ ಐತಿ.
ಅವ್ರಿಗೆ
ನಾವು ಕಡು ಬಡವಿದ್ರು, ನಮ್ಮ ಕಾಕಾಗ ನಮ್ಗೆ ದುಗಿಸ್ಬಿಟ್ರು ಜೋರ.
ಅದಕ್ಕೆ ನುಗ್ಗಿಸ್ಬಿಟ್ರಿ ಸರ್. ಅದಕ್ಕೆ ನಾವು ನೀವು ಇದ್ದಿದ್ದಿಲ್ರಿ ಸಾಹೇಬ್ರೆ, ನಿಮ್ಮ ಕಡೆ ಬರ್ಬೇಕಂತ
ಅದಕ್ಕೆ ನನಗೆ ಸಿಟ್ಟು ಬಂದ್ರು. ನಾನು ಏನಂದೆ ಸರ್, ಇದು ಇಷ್ಟಕ್ಕೆ ಮುಗಿಯಲ್ಲ, ನಿಮ್ಗೆ ಯಾರು ಹೇಳ್ಯಾರ ಅದನ್ನ ಬಿಡಲ್ಲ ಸರ್, ನಾನು ಮುಂದೆ MLC ನಾನು ಅದು ಆಗಿ ಆಮೇಲೆ ನಮ್ಮ ಕಾಕಾರ ಬಂದ್ರು, ಎಲ್ಲರೂ ಬಂದ್ ಕೇಸಿ ಏನೋ ಬಗೆಹರಿಸ್ಕೇಸಿ ಕಳಿಸಿದ್ರು ಸರ್. ಕಳಿಸಿ ನಾ ಬಂದ್ಬಿಟ್ಟೆ. ನಾ ಬಳಸಿದೆ 1 ಲಕ್ಷ ರೂಪಾಯಿ ಕೊಡ್ಬೇಕಂದ್ರೆ ಬಿಡ್ತೀನಿ ಅಂತಂದ್ರು. ಅದಕ್ಕೆ ಎಷ್ಟೋ 70-80 ಸಾವಿರ ರೂಪಾಯಿ ಕೊಟ್ಟು ನಮ್ಗೆ ಬಿಡಿಸ್ಕೊಂಡು ಹೋದ್ರು ಸರ್. ಬಿಡಿಸ್ಕೊಂಡು ಹೋಗಿಂದ ನಾನು ಮನೆಗೆ ಹೋದೆ ಸರ್.
ಮ್ಯಾಗಿನ.
ಮನೆಗೆ ಹೋದ ಕೇಸಿ ಜಳಕ ಮಾಡಿದೆ. ಅದಾದ್ಮೇಲೆ ನನಗೆ ತ್ರಾಸ ಆಗಕತ್ ಸರ್. ಬ್ರೀತಿಂಗ್ ಪವರು ಈಗ ಮನುಷ್ಯ ಯಾರಿಗಂತೂ ನಿಮಗೂ ಅಷ್ಟೇ ರೆಸ್ಪೆಕ್ಟು, ನಮಗೂ ರೆಸ್ಪೆಕ್ಟ್ ಸರ್. ನನ್ನ 4 ದಿನದಾಗ ನಿದ್ದೆ ಇಲ್ಲ ಸರ್ ನನಗೆ. ಎದಿ ಚೆಸ್ಟ್ ಪೇನು, ಬ್ಯಾಕ್ ಪೇನು, ಅದೇ ಟೆನ್ಷನು, ಅದೇ ಯೋಚನೆ ಸರ್. ನಾವು ಒಬ್ರು 4 ಮಂದಿ ತಿರ್ಗಾಡೋರು, ಗಡು ಬಡವರಿಗೆ ನ್ಯಾಯ ಕೊಡ್ಸೋರು, ನಾವೇ ಬರೋರು ಸ್ಟೇಷನಿಗೆ ಪದೇ.